ನಾನು ಮೂಲತಃ ಆ್ಯಕ್ಚುಲಿ ಇದನ್ನು ಬಿಡದಿ ನಮ್ಮ ಈ ಸ್ಕೂಲಲ್ಲಿ, ಶಿಲ್ಪಕಲಾ ಕೆತ್ತನೆ ಸ್ಕೂಲಲ್ಲಿ ಜೆ ಎಲ್ ಮಾಸ್ಟ್ರು ಇದರಲ್ಲಿ ನಾನು ಕಲ್ತಿರೋದು ಎರಡು ಸಾವಿರದ ಐದು. ಅಮೇರಿಕಾಗೆ ಕಳಿಸಿದ್ದು. ಆಮೇಲೆ ಹೌದು, ಅಮೇರಿಕಾ ನ್ಯೂ ಜೆರ್ಸಿ ಅಲ್ಲಿ ಇದು ಪೂರ್ತಿ ದೇವಸ್ಥಾನ.
ಅಮೆರಿಕ ಕಳಿಸಿದ ಹಾ ಹಾ
ಇದು ಮರದ ಸಾಗವಾನಿದು ವಾಸ್ತು ಬಾಗಿಲು ಡಿಸೈನ್ ಇದು. ಇದು ನಾವು ರೀಸೆಂಟಾಗಿ ನಾವು ಒಂದು ಇದನ್ನ ಅಂದರೆ ಫಸ್ಟ್ ಎಕ್ಸಾಕ್ಟ್ ಅದು ವಿತಿನ್ ಎಮ್ ಎಮ್ ಲೆಕ್ಕದಲ್ಲಿ ಒಂದು ಚೂರು ಮಿಸ್ಟೇಕ್ ಬರದಂಗೆ ತಗೊಳತ್ತೆ. ಅದು ನಮ್ಗೆ ಎಷ್ಟು ಡೆಪ್ತ್ ಬೇಕಾದರೂ ನಾವು ಅದರಲ್ಲಿ ಕೊಡ್ತಾ ಹೋಗ್ಬೋದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Syed Vlogs ಸ್ವಾಗತ. ಎಲ್ರು ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದ್ರೆ, ಒಂದು ಶಿಲ್ಪಿನ ಪರಿಚಯ ಮಾಡ್ಕೊಡಕ್ ಹೊರಟಿದ್ದೀನಿ. ಸೊ ಹಾಗಾಗಿ ನಾನು ಇವತ್ತೊಂದು ನಮ್ಮ ಸಾಗರದ ಸುತ್ತಮುತ್ತ ಇರುವ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ. ಸೊ ಒಂದು ಒಂದು ನೀವು ಇವಾಗ ಒಂದು ಆರ್ಡರ್ ಕೊಡ್ಬೇಕಂದ್ರೆ ಒಂದು ಮೂರ್ತಿ ಆಗಿರ್ಬೋದು, ಒಂದು ವಿಗ್ರಹ ಆಗಿರ್ಬೋದು, ಕೆತ್ತನೆ ಮಾಡಬೇಕು ಅಂದ್ರೆ ಒಂದು ಶಿಲ್ಪಿಯ ಪರಿಶ್ರಮ ತುಂಬಾ ಇರತ್ತೆ. ಸೊ ಹಾಗಾಗಿ ಅಂತಹ ವ್ಯಕ್ತಿಯ ಪರಿಶ್ರಮನ ನಾವು ತಿಳ್ಕೋಬೇಕು ಅಂತಾನೆ ಇವತ್ತೊಂದು ಈ ಒಂದು ವಿಡಿಯೋ ಮಾಡಕ್ ಹೊರಟಿದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ, ಅತಿ ಹೆಚ್ಚು ಶೇರ್ ಮಾಡಬೇಕು, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಫ್ರೆಂಡ್ಸ್, ನಾನಿವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕೆಳದಿಯ ಹತ್ರ ಇರುವ ಒಂದು ಗ್ರಾಮ ಬಂದಗದ್ದೆ ಅನ್ನೋ ಒಂದು ಗ್ರಾಮದಲ್ಲಿ ನಾನು ಇವತ್ತು ಬಂದಿದ್ದೀನಿ. ಸೊ ಅಲ್ಲಿ ನೀವು ನೋಡ್ತಿರ್ಬೋದು, ಮಂದಾರ ಸಿ ಎನ್ ಸಿ ಶಿಲ್ಪಕಲಾ ಕೇಂದ್ರ ಬಂದಗದ್ದೆಗೆ ನಾನಿದ್ದೀನಿ. ಸೊ ಇಲ್ಲಿನ ಶಿಲ್ಪಿ ಆಗಿರುತ್ತಾರೆ ಅವರು. ಸೊ ಅವ್ರನ್ನೇ ಮಾತಾಡ್ಸೋಣ, ಅವರ ವರ್ಕ್ಶಾಪ್ ಇದು. ಸೊ ಅಲ್ಲಿ ಹೋಗೋಣ, ಅವ್ರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ತುಂಬಾ ತಿಳ್ಕೊಳ್ಳೋಣ. ಬನ್ನಿ ಗೈಸ್. ಫ್ರೆಂಡ್ಸ್, ಇವತ್ತು ನಾನು ಇವತ್ತು ಬಂದಗದ್ದೆಯಲ್ಲಿ ಇದ್ದೀನಿ. ಸೊ ಬಂದಗದ್ದೆಯ ವರ್ಕ್ಶಾಪ್ ಅಲ್ಲಿ ಇದ್ದೀನಿ, ಅವ್ರು ಕೆಲಸ ಮಾಡುವಂತ ವರ್ಕ್ಶಾಪ್ ಅಲ್ಲಿ ಇದ್ದೀನಿ. ಅವ್ರ ಹೆಸರು ಹರೀಶ್ ಅಂತ. ಸೊ ನಾನ್ ಪರಿಚಯ ಮಾಡೋದಕ್ಕಿಂತ ಅವರೇ ಮೊದಲು ಅವರೇ ಪರಿಚಯ ಮಾಡ್ಕೊಡ್ತಾರೆ ನಮಗೆ. ಸೊ ಅಣ್ಣ, ನಿಮ್ ಪರಿಚಯ ನೀವು ಮಾಡ್ಕೊಡಿ ಮೊದಲ.
ನನ್ನ ಹೆಸರು ಹರೀಶ್ ಅಂತ. ನಾನು ಕೆಳದಿಪುರ, ಇಲ್ಲಿ ಬಂದಗದ್ದೆಯಲ್ಲಿ ಮಂದಾರ ಆರ್ಟ್ಸ್ ಅಂತ ಈಗ ಹೊಸದಾಗಿ ಎರಡು ವರ್ಷದಿಂದ ಶುರು ಮಾಡಿದ್ದೀವಿ. ನಾನು ಮೂಲತಃ ಆ್ಯಕ್ಚುಲಿ ಇದನ್ನು ಬಿಡದಿ ನಮ್ಮ ಈ ಸ್ಕೂಲಲ್ಲಿ, ಶಿಲ್ಪಕಲಾ ಕೆತ್ತನೆ ಸ್ಕೂಲಲ್ಲಿ ಜೆ ಎಲ್ ಮಾಸ್ಟ್ರು ಇದರಲ್ಲಿ ನಾನು ಕಲ್ತಿರೋದು ಎರಡು ಸಾವಿರದ ಎಂಟರಲ್ಲಿ. ಈಗ ನಾನು ಈಗ ಇಷ್ಟು ವರ್ಷ ನಾನು ಸೌತ್ ಕೇಂದ್ರದಲ್ಲಿ ಪೂರ್ತಿಯಾಗಿ ಕೆಲಸ ಮಾಡ್ತಾಯಿದ್ದೆ. ರಥದ ಕೆತ್ತನೆ ಕೆಲಸಗಳು ಮತ್ತು ಮರ ದೇವಸ್ಥಾನದ ಕೆತ್ತನೆ ಕೆಲಸಗಳು ಹಾಗೂ ಇನ್ನಿತರ ಮತ್ತು ಕಲ್ಲಿನ ಮೂರ್ತಿಗಳು ಹೀಗೆ. ಅದರಲ್ಲಿ ಈಗ ವಿಶೇಷವಾಗಿ ಇದು ಸಾಲಿಗ್ರಾಮ ಕಲ್ಲು ಅಂತ ಹೇಳ್ಬಿಟ್ಟು ನಾವು ಇದು ನೇಪಾಳಕ್ಕೆ ಹೋಗಿ ತಂದುಬಿಟ್ಟು ಅದನ್ನು ಅಮೇರಿಕಕ್ಕೆ ಕಳಿಸ್ತಿದ್ದೀವಿ, ಮೂಡಬಿದ್ರೆ ಹರೀಶ್ ಆಚಾರ್ಯ ಅವರ ಒಂದು ಅಡಿಯಲ್ಲಿ. ಆಮೇಲೆ ರಾಜಗೋಪಾಲ್ ಆಚಾರ್ಯ ಅಂತ ಅವರ ಅಡಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಅದು ಧರ್ಮಸ್ಥಳದ ರಥದ ಕೆಲಸ ಆಗಿರ್ಬೋದು, ಆಮೇಲೆ ಮುರುಡೇಶ್ವರ ರಥದ ಕೆಲಸ, ಸುಬ್ರಹ್ಮಣ್ಯ ರಥದ ಕೆಲಸ, ಹೀಗೆ ಹತ್ತು ಹಲವಾರು ಕೆಲಸಗಳು ಮಾಡಿದ್ದೀನಿ. ಆಮೇಲೆ ಈಗ ರೀಸೆಂಟಾಗಿ ಮೊನ್ನೆ ಮೊನ್ನೆ ಅಂದರೆ ನಮಗೆ ಉತ್ತಮವಾದ ಒಂದು ಕೆಲಸ ಬಂದರೆ ಶಿಲ್ಪ ಕುಂದ ಶಿಲ್ಪಕಲಾ ನರಸಿಂಹಾಚಾರ್ಯ ಒಂದು ಅಡಿಯಲ್ಲಿ ನಾವು ನಾಣಿಯಣ್ಣ ಅಂತೇಳಿ ಮತ್ತು ಹೆಮ್ಮಾಡಿಯಲ್ಲಿ ಒಂದು ತಿರುಗುವ ಕರ್ಣ ಮುಚ್ಚಿಗೆ ಅಂತೇಳಿ ದೊಡ್ಡ ದೇವಸ್ಥಾನ ಕೆಲಸನ ಮಾಡಿದ್ವಿ. ಅದು ಕರ್ನಾಟಕದಲ್ಲೇ ಎರಡನೇ ಇದರಲ್ಲಿ ಇದೆ ತಿರುಗುವ ಮುಚ್ಚಿಗೆ ಅಂತೇಳಿ ಇಡೀ ಪೂರ್ತಿಯಾಗಿ ಮಾಡಿದ್ವಿ ನರಸಿಂಹಾಚಾರ್ಯ ಒಂದು ಅಡಿಯಲ್ಲಿ.
ಇವಾಗ ನೀವು ಮೊದ್ಲಿಂದಾನು ಇದೇ ಕೆಲಸ ಕಲಿಬೇಕಂತ ಇದ್ರ ಅಥವಾ ಈ ಒಂದು ಕೆಲಸ ನೀವು ಹೇಗ್ ಕಲ್ತ್ರಿ ಅಂತ, ನಿಮ್ಗೆ ಯಾಕೆ ಅನ್ನಿಸ್ತು ಈ ತರ ಒಂದು ಕೆಲಸ ಕಲಿಬೇಕು ಅಂತ?
ಇದು ಆ್ಯಕ್ಚುಲಿ ನಾವು ಸ್ಕೂಲಿಗೆ ಹೋಗುವಾಗ ನಮಗೆ ಇಲ್ಲಿ ಡ್ರಾಯಿಂಗ್ ಮಾಸ್ಟರ್ ಒಬ್ರು ಇದ್ರು, ಅವರಿಂದ ಸ್ವಲ್ಪ ಪ್ರೇರಿತ ಡ್ರಾಯಿಂಗ್ ಎಲ್ಲ ಮಾಡ್ತಿದ್ವಿ. ನಂತರ ನಾನು ಪಿ ಯು ಸಿ ಮುಗಿಸಿ ಸೀದಾ ನಮ್ಮ ಮನೆಯೆಲ್ಲ ಸ್ವಲ್ಪ ಸಮಸ್ಯೆ ಇರೋದ್ರಿಂದ, ನಾನು ಸ್ವಲ್ಪ ಆರ್ಥಿಕವಾಗಿ ತುಂಬ ಸಮಸ್ಯೆ ಇರೋದ್ರಿಂದ ಸೀದಾ ಬೆಂಗಳೂರಿಗೆ ಕೆಲಸ ನಡೆಸಿ ಬಾರಿಗೆ ಹೋದೆ ನಾನು. ಅಲ್ಲಿ ಕ್ಯಾಶಿಯರ್ ಕೆಲಸ ಹೀಗೆ ಹಲವಾರು ಒಂದು ನಾಲ್ಕೈದು ವರ್ಷ ಕೆಲಸ ಮಾಡಿದೆ. ನಂತರ ನನಗೆ ಯಾರೋ ಒಬ್ಬರು ಹೀಗೆ ಒಂದು ಸ್ವಲ್ಪ ಚುಚ್ಚು ಮಾತಾಡಿದ್ರು ಅವರು, ಹಾಗೆ ಹೀಗೆ ಆ ಥರ ಕೆಲಸ ಮಾಡ್ತಾರೆ ಈ ಥರ ಹಾಗೆ. ಅದರಿಂದ ನಾನು ಯಾಕೆ ಈ ಥರ ಒಂದು ಯಾವ್ದಾದ್ರು ಒಂದು ಕೆಲಸ ಕಲಿಬಾರ್ದು ಅಂತ ನಮ್ಮ ಊರಲ್ಲಿ ಕೆಲವರು ಶಿಲ್ಪಿಗಳಿದ್ರು, ಅವರನ್ನು ನೋಡಿ ಪ್ರೇರಿತವಾಗಿ ಸೀದಾ ನಾನು ಬಿಡದಿಯ ಒಂದು ಶಿಲ್ಪಕಲಾ ಶಾಲೆ ಹೋಗಿ ಸೇರಿಕೊಂಡು ಅಲ್ಲಿಂದ ನಂದು ಈ ಜರ್ನಿ ಮುಗಿಂದವರೆತು. ನಂತರ ಸೀದಾ ನಾನು ಅದು ಅಲ್ಲಿಂದ ಟ್ರೈನಿಂಗ್ ಒಂದೂವರೆ ವರ್ಷ ಟ್ರೈನಿಂಗು ಅದನ್ನು ಮುಗಿಸ್ಕೊಂಡು ನಾನು ಸೌತ್ ಕೇಂದ್ರದಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ನಾಗರಾಜಾಚಾರ್ಯ ಅಂತೇಳಿ ಅವರು ಅಲ್ಲಿಂದ ನಮಗೆ ಹೋಗಿ ಒಂದು ರಥದ ಕೆಲಸವನ್ನು ಕೊಡ್ತಾರೆ. ಅಲ್ಲಿಂದ ನಮ್ಮ ಜರ್ನಿ ಹೀಗೆ ಸೌತ್ ಕೇಂದ್ರದಲ್ಲೇ ನಂದು ಫುಲ್ಲು ಎಲ್ಲ ದೇವಸ್ಥಾನ ಕೆಲಸಗಳು ಪ್ರತಿಯೊಂದು ಸ್ಟಾರ್ಟ್ ಆಯಿತು.
ಓಕೆ, ಇವಾಗ ಸಾಗರ ಸುತ್ತಮುತ್ತ ನೀವು ಎಲ್ಲಿ ಕೆಲಸ ಮಾಡ್ಕೊಟ್ಟಿದ್ದೀರಾ ಅಂತ ನಾವು ಅಂದ್ರೆ ಯಾವ ಕಡೆ ಕೆಲಸ ಮಾಡ್ಕೊಟ್ಟಿದ್ದೀರಾ ಅಂತ ಸಾಗರ ಸುತ್ತಮುತ್ತ?
ಈಗ ಸಾಗರ ಸುತ್ತಮುತ್ತ ನಾವು ಇಲ್ಲಿ ವರ್ಕ್ಶಾಪ್ ಮಾಡಿ ಮಂದಾರ ಆರ್ಟ್ಸ್ ಅಂತ ಎರಡು ವರ್ಷ ಆಯ್ತು ಅಷ್ಟೇ. ಇಲ್ಲಿ ಸುತ್ತಮುತ್ತ ಎಲ್ಲ ಹಳ್ಳಿಗಳಿಗೂ ಇಲ್ಲಿ ಅಂದ್ರೆ ಪ್ರತಿಯೊಬ್ಬರಿಗೂ ಮನೆಯ ಚೌಕಟ್ಟು ಬಾಗಿಲುಗಳು, ಕಿಟಕಿ ಅಂದ್ರೆ ಡಿಸೈನ್ ವರ್ಕ್ಗಳನ್ನೆಲ್ಲ ಮಾಡ್ತಾರೆ. ಈಗ ಎರಡು ಸಿ ಎನ್ ಸಿ ಮಷಿನ್ ಇದೆ. ಈಗೆಲ್ಲ ಸ್ಪೀಡಾಗಿ ಕೆಲಸ ಕೇಳೋದ್ರಿಂದ ಸಿ ಎನ್ ಸಿ ಮಷಿನಿಗೆ ಅಡಿಕ್ಟ್ ಆಗಿದ್ವಿ. ಹಾಗೆ ಈಗ ನನ್ನ ಉದ್ದೇಶ ಇಲ್ಲಿ ಹಳ್ಳಿಯಲ್ಲಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರ ಮನೆಯ ಬಾಗಿಲುಗಳು ಡಿಸೈನ್ ಆಗಲಿ ಕೆತ್ತನೆ ಆಗಲಿ ಕಮ್ಮಿ ರೇಟಿಗೆ ಸಿಗಲಿ ಅನ್ನೋದು ನನ್ನ ಉದ್ದೇಶ. ಕೈಯಲ್ಲಿ ಕೆತ್ತನೆ ಮಾಡೋದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಗೋದು, ಇವಾಗೆಲ್ಲ ಮಷಿನ್ ಬಂದು ಸ್ಪೀಡ್ ಆಗುತ್ತೆ. ಅದರಿಂದ ಸ್ವಲ್ಪ ಎಲ್ಲರಿಗೂ ಕಮ್ಮಿ ರೇಟಲ್ಲಿ ಉತ್ತಮವಾದ ಡಿಸೈನ್ ದೊರಕಿಸ್ಕೊಡ್ಬೇಕನ್ನೋ ಉದ್ದೇಶದಿಂದ ನಾನು ಇಲ್ಲಿ ವರ್ಕ್ಶಾಪ್ ಮಾಡಿದ್ದೀನಿ.
ಇವಾಗ ವಿಗ್ರಹಗಳೆಲ್ಲ ಅಂದ್ರೆ ಕಲ್ಲಿನ ಕೆತ್ತನೆ ಮಾಡ್ತೀನಿ ಅಂತ ಹೇಳಿದ್ರ, ಅಂದ್ರೆ ಕಲ್ಲಿನ ಕೆತ್ತನೆ ಮಾಡ್ಬೇಕಂದ್ರೆ ನೀವು ಯಾವ ತರ ಅಂದ್ರೆ ಈ ಕಲ್ಲು ಯಾವ ತರ ಬಳಸ್ತೀರಾ, ಅದು ಯಾವ್ಯಾವ ತರ ಕಲ್ಲು ಬೇಕಾಗತ್ತೆ ನಿಮಗೆ ಅಂತ?
ಅದು ಕಲ್ಲಿನ ಕೆತ್ತನೆ ಮಾಡಬೇಕಾದ್ರೆ ನಾವು ಒಂದು ಕಾರ್ಕಳದಲ್ಲಿ ಕೃಷ್ಣಶಿಲೆ ಅಂತ ಸಿಗತ್ತೆ. ಈಗ ಉದಾಹರಣೆಗೆ ರಾಮನ ಮಾಡೋದಕ್ಕೆ ತಗೊಂಡು ಹೋದ್ರೆ ನಮ್ಮ ರಾಮ ಮಾಡಿ ಅಂದ ಆ ಕಲ್ಲನ್ನು ತರ್ತೀವಿ. ಇನ್ನೊಂದು ಮೈಸೂರಲ್ಲಿ ಹೆಗ್ಗಡದೇವನ ಕೋಟೆ ಅಂತ ಅಲ್ಲಿ ನಮಗೆ ಅಲ್ಲಿಯೂ ಕೃಷ್ಣಶಿಲೆ ಇದು ಸಿಗತ್ತೆ, ಅಲ್ಲಿಂದ ಕಲ್ಲನ್ನು ತರ್ತೀವಿ. ಅದನ್ನ ನೋಡಿ ಚೆಕ್ ಮಾಡಿ ನಮ್ಗೆ ಆಗತ್ತ ಅನ್ನೋ ಮೂರ್ತಿಗೆ ಚೆಕ್ ಮಾಡಿ ಅಲ್ಲಿಂದ ತರ್ತೀವಿ. ಅದನ್ನ ಕಟಿಂಗ್ ಎಲ್ಲ ಮಾಡಿ ನಾವು ತಂದು ಇಲ್ಲಿ ತಾಳಮಾನ ಪ್ರಕಾರ ಶಾಸ್ತ್ರೋಕ್ತವಾಗಿ ಮಾಡ್ತೀವಿ. ಅದಕ್ಕೊಂದು ತಾಳಮಾನ ಅಂತ ಇದೆ, ನಮ್ಮ ಹಿಂದಿನವರು ಮಾಡಿದ್ದು. ಆ ತಾಳಮಾನ ಪ್ರಕಾರದಲ್ಲೇ ನಾವು ಮಾಡ್ತೇವೆ. ಈಗ ಇಲ್ಲಿ ಶಾಸ್ತ್ರೋಕ್ತವಾಗಿ ಏನು ಬೇಕೋ ಅದನ್ನು ಮಾಡ್ತೀವಿ. ಇಲ್ಲಿ ಈಗ ಉತ್ತಮ ಈಗ ದೂಗೂರು ಬಗ್ಗೆ ಒಂದು ಮೂರ್ತಿ ಆರ್ಡರ್ ಇದೆ, ಅದನ್ನು ಮಾಡಿದ್ವಿ. ಮೊನ್ನೆ ಈಗ ಕ್ಯಾಸ್ನೂರಿಗೆ ಒಂದೆರಡು ಮಾಡಿ ಕೊಟ್ವಿ. ಈಗ ಇಲ್ಲಿ ಸುತ್ತಮುತ್ತ ಮಾಡ್ತೀವಿ. ಮತ್ತೆ ಮರದ ಕೆಲಸಗಳು ಸ್ವಲ್ಪ ಜಾಸ್ತಿ ನಡೀತಾ ಇದೆ ಈಗ ಕಾರ್ವಿಂಗ್ ಎಲ್ಲ.
ಇವಾಗ ಕರ್ನಾಟಕದಲ್ಲಿ ಅಂದ್ರೆ ನಿಮಗೆ ಅತಿ ಹೆಚ್ಚು ಒಂದು ಸಂತೋಷ ಅಂದ್ರೆ ಸಂತೋಷ ಬಂದಿರುವಂತ ಒಂದು ಕೆಲಸ ಅಂದ್ರೆ ಯಾವುದು? ನೀವು ತುಂಬಾ ಖುಷಿ ಪಟ್ಟಿದ್ದೀರಿ, ಇಂಥ ಒಂದು ಡಿಸೈನ್ ನಾವು ಮಾಡೇ ಇಲ್ಲ, ಸಖತ್ ಖುಷಿಯಾಗಿದೆ ನಮಗೆ ಈ ಒಂದು ಡಿಸೈನ್ ನೋಡಿ ಅಂದ್ರೆ ಯಾವ್ದನ್ನ ಹೇಳಕ್ ಇಷ್ಟಪಡ್ತೀರಾ?
ಈಗ ರೀಸೆಂಟ್ ಆಗಿ ನಾವು ಸದ್ಯದಲ್ಲಿ ಈಗ ನಾವೇ ಮಾಡಿದ್ದು ಅಂದ್ರೆ ಅದು ತಿರುಗುವ ಮುಚ್ಚಿಗೆ ಅಂತ ಮಾಡಿದೀವಿ. ಅದು ಈಗ ಕಡಿಯಾಳಿಯಲ್ಲಿ ಒಂದು ಮಾಡಿದ್ವಿ, ಅದ್ರ ನಂತರ ನಾವೇ ಮಾಡಿದ್ವಿ. ಈಗ ಇಲ್ಲಿ ನಮ್ಮ ಅಧ್ಯಕ್ಷರು ನಾಣಿಯಣ್ಣ ಅಂತ ಅವರು ಒಂದು ಏನಾದ್ರು ಸ್ಪೆಷಲ್ ಮಾಡಿ ಅಂತ ಅಲ್ಲಿ ಇಡೀ ದೇವಸ್ಥಾನವು ಸುಂದರವಾಗಿ ಬಂದಿದೆ, ತುಂಬಾ ಚಂದ ಬಂದಿದೆ. ನೀವು ಒಂದ್ಸಲ ನೋಡ್ಬೇಕು. ಕಡಿಯಾಳಿ ಸಾರಿ ಹೆಮ್ಮಾಡಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ತುಂಬಾ ಚೆಂದ, ಅದನ್ನೇ ಹೇಳಕ್ ಇಷ್ಟಪಡ್ತೀನಿ ಈಗ ನಾವೇ ಮಾಡಿರೋದು.
ಇವಾಗ ಒಂದು ಕಲ್ಲಿನ ಮೂರ್ತಿ ನೀವು ಮಾಡ್ತೀರಾ, ಸೊ ಇವಾಗ ತುಂಬಾ ಶ್ರಮ ಇರತ್ತೆ, ಒಬ್ಬರ ಒಬ್ಬ ಒಬ್ಬ ಶಿಲ್ಪಿ ತುಂಬಾ ಶ್ರಮ ಇರತ್ತೆ. ಸೊ ಇವಾಗ ಒಂದು ನಾರ್ಮಲ್ ಆಗಿ ಒಂದು ಒಂದು ಮೂರ್ತಿ ಮಾಡ್ಬೇಕಂದ್ರೆ ಎಷ್ಟು ದಿನಗಳ ಕಾಲ ನೀವು ಕೆಲಸ ಮಾಡ್ತೀರಾ?
ಅದರಲ್ಲಿ ನಮ್ಮ ಅದು ಮೂರ್ತಿ ಹೈಟಿಗೆ ತಕ್ಕಾಗೆ ಹೋಗುತ್ತೆ. ಈಗ ಒಂದು ಫೀಟು ಎಲ್ಲ ಅಂತ ಆದ್ರೆ ಅದನ್ನ ನಾವು ಡ್ರಾಯಿಂಗ್ ಮಾಡಿ ಅದನ್ನೆಲ್ಲ ಕೌಟ್ಲೈನ್ ಕಟ್ ಮಾಡಿ ಮತ್ತೆ ಎಲ್ಲ ರೆಡಿ ಮಾಡುವಾಗ ನಮ್ಗೊಂದು ಹದಿನೈದು ದಿವಸ ತಗೊಳ್ತದೆ ಒಂದು ಮೂರ್ತಿ. ಅದು ಸುಂದರವಾಗಿ ಕೆತ್ತನೆ ಮಾಡಿ ಅಷ್ಟು ಫಿನಿಶಿಂಗ್ ಎಲ್ಲ ಅಷ್ಟು ನೀಟಾಗಿ ಮಾಡುವಾಗ ತುಂಬ ನಮಗೆ ತುಂಬ ಅದು ಕಾನ್ಸಂಟ್ರೇಷನ್ ಮುಖ್ಯ ಜಾಸ್ತಿ ಅದಕ್ಕೆ. ಹಾಗಾಗಿ ಅದು ಹೆಚ್ಚು ಕಡಿಮೆ ಒಂದು ಒಂದು ಫೀಟ್ ಮೂರ್ತಿ ಅಂದ್ರೆ ನಮ್ಗೊಂದು ಹದಿನೈದು ದಿವಸ ತಗೊಳತ್ತೆ ಅದು ಖಂಡಿತ.
ಯಾವ ತರ ಇರುತ್ತೆ ಡಿಸೈನ್? ಇವಾಗ ನಾವ್ ಯಾವ ತರ ತೋರಿಸಿದ್ರು ನೀವು ಮಾಡ್ಕೊಡ್ತೀರಾ ಅಂತ?
ಹಾ ಹೌದು. ಈಗ ಹೇಗೆ ಅಂತಂದ್ರೆ ಈಗ ನೀವು ಯಾವುದೋ ಒಂದು ಸೈಜನ್ನು ತಗೊಂಡು ಬರ್ತೀರಾ, ನಿಮ್ಮ ಮನೆಗೆ ಈ ಥರ ಎಲ್ಲೋ ನೋಡಿರ್ತೀರ ಈ ಥರ ಆಗಬೇಕು ಅಂತ. ನೀವು ಅದನ್ನು ನಮಗೆ ಒಂದು ಫೋಟೋ ತೋರಿಸಿದ್ರೆ ಸಾಕು, ನಾವು ಅದಕ್ಕೆ ತಕ್ಕಾಗಿ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಏನು ಬೇಕು ಅದನ್ನೆಲ್ಲ ಒಂದು ವೇಳೆ ನಾವೇ ಸ್ಟ್ರಕ್ಚರ್ ಮಾಡಿ ಕೊಡೋದಾದ್ರೆ ಸರಿ, ಕಾರ್ಪೆಂಟ್ರ್ ಎಲ್ಲ ಮಾಡಿ, ಇಲ್ಲ ನೀವೇ ಮಾಡ್ಕೊಂಡು ಬರ್ತೀವಿ ಅಂದ್ರೆ ಹಾಗೂ ಸರಿ, ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಅದನ್ನು ನಾವು ಇಲ್ಲಿ ಸಿಸ್ಟಮಲ್ಲಿ ಹಾಕಿ ರೆಡಿ ಮಾಡಿ ಮತ್ತೆ ಮಷೀನಲ್ಲಿ ಹಾಕಿ ಮತ್ತೆ ವಿತ್ ಹ್ಯಾಂಡ್ ವರ್ಕ್ ಮಾಡಿ ಫಿನಿಶಿಂಗ್ ಮಾಡಿ ಕೊಡ್ತೀವಿ ಅದು.
ಇವಾಗ ನೀವು ಸಿಸ್ಟಮ್ ಅಲ್ಲಿ ಇವಾಗ ನಾವು ಯಾವ ತರ ಡಿಸೈನ್ ಬೇಕಾದ್ರೆ ಮಾಡ್ಕೊಡ್ತೀರಾ ಅಂದ್ರೆ ನಾವ್ ಇವಾಗ ನಮ್ಗೆ ಇವಾಗ ಒಂದು ಮನ್ಸಲ್ಲಿ ಬಂದಿರುತ್ತೆ, ನಾವ್ ಇವಾಗ ಏನೋ ಬರ್ಕೊಂಡ್ ಬಂದಿರ್ತೀವಿ, ಆದ್ರೆ ಆ ತರ ಡಿಸೈನ್ ಬೇಕಾದ್ರೂ ನೀವು ಮಾಡ್ಕೊಡ್ತೀರಾ ಅಂತನಾ?
ಹಾ ಹೌದು. ಅದನ್ನ ನೀವು ಯಾವ ಥರ ಈಗ ಒಂದು ವೇಳೆ ನೀವು ಯಾವುದೋ ಒಂದು ನಮಗೆ ಏನೋ ಒಂದು ಗಣಪತಿ ಬೇಕಾ ಯಾವುದೋ ಬೇರೆ ಸ್ಟೈಲಲ್ಲಿ ಹೇಳಿದಿರಿ ಅಥವಾ ಒಂದು ಕಾರ್ವಿಂಗ್ ಅಥವಾ ಬೇರೆ ಸ್ಟೈಲಲ್ಲಿ ಹೇಳಿದಿರಿ, ಅದನ್ನ ನಾವು ಇದನ್ನ ಡ್ರಾಯಿಂಗ್ ಮಾಡಿ ರೆಡಿ ಮಾಡಿ ನಿಮಗೆ ತೋರಿಸ್ತೀವಿ, ಈ ಥರ ಆಗ್ಬೋದು, ಹೌದು ಆ ಥರ ಆಗ್ಬೋದು ಅಂದ್ರೆ ನಾವು ಅದನ್ನ ರೆಡಿ ಮಾಡಿ ಕೊಡ್ತೀವಿ.
ಇವಾಗ ಸಿಸ್ಟಮ್ ಅಲ್ಲಿ ಇವಾಗ ನೀವು ಈ ತರ ಕೊಟ್ರೆ ಅಲ್ಲಿ ಮಷಿನ್ ಅಲ್ಲಿ ಆಗತ್ತೆ. ಅದು ಯಾವ ತರ ಕೊಡ್ತೀರಾ ಅಂದ್ರೆ ಇಲ್ಲಿ ಪ್ರಿಂಟ್ ಅಂದ್ರೆ ಈ ತರ ಪ್ರಿಂಟ್ ಕೊಟ್ರೆ ಸಿಸ್ಟಮ್ ವರ್ಕ್ ಅಂದ್ರೆ ಯಾವ ತರ ನನಗೆ ಗೊತ್ತಾಗಿಲ್ಲ.
ಈಗ ನಾವು ಸಿಸ್ಟಮ್ ಅಲ್ಲಿ ಅಂದ್ರೆ ನೀವೇನ್ ಕೊಟ್ಟಿರ್ತೀರ ಅದನ್ನ ನಾವು ಇದರಲ್ಲಿ ಇದೇ ತರ ಮಾರ್ಕಿಂಗ್ ಮಾಡ್ಕೋತೀವಿ. ಮಾರ್ಕಿಂಗ್ ಮಾಡ್ಕೊಂಡು ಅದಕ್ಕೆ ಈ ನಿಮಗೆ ಬೇಕಾಗಿರೋ ಡ್ರಾಯಿಂಗ್ ಅನ್ನ ನಾವು ಇದ್ರಲ್ಲಿ ಕೂರಿಸ್ತೀವಿ. ಇಲ್ಲಿ ಕೂರಿಸಿ ಅದನ್ನ ನಾವು ಇಲ್ಲಿ ಚಿಪ್ಪಲ್ಲಿ ಡೌನ್ಲೋಡ್ ಮಾಡ್ತೀವಿ. ಹಾ ಡೌನ್ಲೋಡ್ ಮಾಡಿ ಮತ್ತೆ ಅದನ್ನ ನಾವು ಸಿ ಎನ್ ಸಿ ಮಷಿನ್ಗೆ ಕೊಟ್ಟು ಅಲ್ಲಿ ಆಪರೇಟ್ ಮಾಡ್ತೀವಿ. ಆವಾಗ ಅದು ತಗೊಳತ್ತೆ. ಹಾ ನೀವೇನ್ ಕೊಟ್ಟಿರ್ತೀರ ಆ ಸೈಜನ್ನು ಎಕ್ಸಾಕ್ಟ್ ಸೈಜನ್ನು ನಾವು ಇದ್ರಲ್ಲಿ ಮಾಡ್ಕೊಂಡಿರ್ತೀವಿ. ಮಾಡಿ ನಿಮ್ಗೆ ಯಾವ ಡಿಸೈನ್ ಹೇಳ್ತೀರ ಅದು ಈ ತರ ನಾವು ಡಿಸೈನ್ ಕೂರಿಸ್ತೀವಿ. ಕೂರಿಸಿ ನಿಮ್ಗೆ ಅದನ್ನ ಯಾವ್ದು ಬೇಕೋ ಮಾಡ್ತೀವಿ. ಕೆಲವರೆಲ್ಲ ಇವಾಗ ಹೇಳ್ತಾರೆ ಮಷಿನಲ್ಲೆಲ್ಲ ಡೆತ್ ಹೋಗಲ್ಲ ಹಾಗೆ ಅಂತೇಳಿ. ನಾವು ಎಷ್ಟು ಡೆತ್ ಬೇಕಾದ್ರೂ ತೆಗಿತೀವಿ, ಮೂರು ಇಂಚ್ವರೆಗೂ ಡೆತ್ ತೆಗಿತೀವಿ.
ಅಂದ್ರೆ ನಾವ್ ಇವಾಗ ಯಾವ ತರ ಡಿಸೈನ್ ಕೊಟ್ಟಿದೀವಿ ಪಕ್ಕ ಸೇಮ್ ಅದೇ ತರ ಫಿನಿಶಿಂಗ್ ಬರತ್ತೆ ಅಂತನಾ?
ಹಾ ಬರುತ್ತೆ. ನೀವೇನ್ ಕೊಟ್ಟಿರ್ತೀರಿ ಎಕ್ಸಾಕ್ಟ್ ಅದೇ ಫಿನಿಶಿಂಗ್ ಬರುತ್ತೆ. ಮತ್ತೆ ನೆಕ್ಸ್ಟ್ ಮತ್ತೆ ಅದನ್ನ ಸ್ವಲ್ಪ ಹ್ಯಾಂಡಲ್ಲು ನಾವು ಟಚ್ ಮಾಡ್ತೀವಿ. ಹ್ಯಾಂಡಲ್ ಟಚ್ ಮಾಡೋದು ನಾವೇ ಮಾಡೋದ್ರಿಂದ ಅದು ನೀಟಾಗಿ ಫಿನಿಶಿಂಗ್ ಆಗುತ್ತೆ.
ಅಲ್ಲ, ಆಕ್ಚುಲಿ ಇವಾಗ ನಮಗೆ ಒಂದು ಇವಾಗ ಬಾಗಿಲು ಬೇಕು ಅಥವಾ ಮಂಚದ ಒಂದು ಡಿಸೈನ್ ಬೇಕು ಅಂದ್ರೆ ನಾವು ಇಲ್ಲೇ ಬರ್ಬೇಕಾ ಅಥವಾ ನೀವು ಅಂದ್ರೆ ಬೇಕಾದ್ರೆ ಎಲ್ಲಿ ಹೋಗಿ ಅಲ್ಲಿ ಬೇಕಾದ್ರೆ ಕೆಲಸ ಮಾಡ್ಕೊಡ್ತೀರಾ ಅಂತನಾ?
ಅಂದ್ರೆ ಅಲ್ಲಿ ನಮಗೆ ಸಿ ಎನ್ ಸಿ ಮಷಿನ್ ಇಲ್ಲಿ ಇರೋದ್ರಿಂದ ಕಾರ್ವಿಂಗ್ ವರ್ಕ್ ಇಲ್ಲೇ ಆಗ್ಬೇಕು.
ಇಲ್ಲ
ಹಾ, ಆಮೇಲೆ ಸ್ಟ್ರೆಚರ್ ಎಲ್ಲ ಬೇಕಾದ್ರೆ ನಾವು ಅಲ್ಲೇ ರೆಡಿ ಮಾಡಿ ಕೊಂಡು ತರ್ಬೋದು. ಮತ್ತೆ ಕಾರ್ವಿಂಗ್ ಇಲ್ಲೇ ಮಷಿನ್ ತಗೊಂಡು ಹೋಗಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಕೆಲವೊಂದು ಅನ್ನು ಇಲ್ಲಿಗೆ ತರಬೇಕಾಗ್ತದೆ.
ಇಲ್ಲ. ಸರಿ, ಇವಾಗ ಮಷಿನ್ ನೋಡೋಣ, ಅದ್ರ ಬಗ್ಗೆ ಮಾತಾಡೋಣ. ಫ್ರೆಂಡ್ಸ್, ಇಲ್ಲಿ ಇವಾಗ ಮಷೀನ್ ನೋಡೋಣ. ಅಂದ್ರೆ ನಮಗೆ ಈಗ ಸಿಸ್ಟಮ್ ಅಲ್ಲಿ ನಾವು ಪ್ರಿಂಟ್ ಕೊಟ್ರೆ, ಅಂದ್ರೆ ಇವಾಗ ಸಿಸ್ಟಮ್ ಅಲ್ಲಿ ನಾವು ಇವಾಗ ಡೌನ್ಲೋಡ್ ಮಾಡಿ ಚಿಪ್ ಅಲ್ಲಿ ಇದ್ ಮಾಡಿದ್ರೆ, ಸೊ ಇಲ್ಲಿ ಯಾವ ತರ ಬೇಕಾದ್ರೆ ಡಿಸೈನ್ ನಮಗೆ ಸಿಗತ್ತೆ. ಸೊ ಮಷೀನ್ ನೋಡೋಣ ಬನ್ನಿ ಅಣ್ಣ. ಇವಾಗ ಇಲ್ಲಿ ನೀವು ಹೇಳಿದ್ರಿ ಚಿಪ್ ಅಲ್ಲಿ ಡೌನ್ಲೋಡ್ ಮಾಡಿ ಇಲ್ಲಿ ಕೊಟ್ರೆ ನಮ್ಗೆ ಯಾವ ತರ ಡಿಸೈನ್ ಬೇಕಾದ್ರೆ ಬರುತ್ತೆ ಅಂತ.
ಹೌದು, ನಾವು ಏನ್ ಅಂದ್ರೆ ಅಲ್ಲಿ ನಾವು ಸಿಸ್ಟಮ್ ಅಲ್ಲಿ ರೆಡಿ ಮಾಡಿ ಇಲ್ಲಿದೆಯಲ್ಲ ಮಾನಿಟರ್, ಈ ಇದಕ್ಕೆ ನಾವು ಚಿಪ್ಪನ್ನು ಹಾಕ್ತೀವಿ ಇಲ್ಲಿ.
ಇದ್ರ ವರ್ಕ್ ಬಗ್ಗೆ ಹೇಳಿ ನಮಗೆ. ಇಲ್ಲ
ಹಾ, ಇಲ್ಲಿ ಈ ಇದಕ್ಕೆ ಚಿಪ್ಪನ್ನು ಹಾಕಿ ನಾವು ಆಟೋಮೆಟಿಕಲಿ ಅದು ಆನ್ ಮಾಡಿದ ತಕ್ಷಣ ಇದು ಮಾಡುತ್ತೆ. ಅದು ಇಲ್ಲಿ ಬಂದು ತ- ಇದು ತಗೊಳತ್ತೆ ಮಷಿನ್.
ತಗೊಳತ್ತೆ.
ಹಾ, ಇದು ತಗೊಳತ್ತೆ. ನಾವ್ ಏನ್ ಡಿಸೈನ್ ಹಾಕಿರ್ತೀವಿ ಅದು ಎಕ್ಸಾಕ್ಟ್ ಅದು ವಿತಿನ್ ಎಮ್ ಎಂ ಲೆಕ್ಕದಲ್ಲಿ ಒಂದು ಚೂರು ಮಿಸ್ಟೇಕ್ ಬರ್ತದಂಗೆ ತಗೊಳತ್ತೆ. ಅದು ನಮ್ಗೆ ಎಷ್ಟು ಡೆಪ್ತ್ ಬೇಕಾದ್ರೂ ನಾವು ಅದರಲ್ಲಿ ಕೊಡ್ತಾ ಹೋಗ್ಬೋದು, ಎಷ್ಟು ಡೀಪ್ ಬೇಕಾದ್ರೂ ತಗೊಳತ್ತೆ ಅದು. ಹಾಗೆ
ಓಕೆ, ಅಂದ್ರೆ ಇವಾಗ ಪಕ್ಕ ತಗೊಳ್ಳೋದು ಹತ್ರ ಇವಾಗ ಅಂದ್ರೆ ನೀವು ಯಾವ ತರ ಮರಗಳನ್ನ ಬಳಸ್ತೀರಾ ಅಂತ?
ಇದಕ್ಕೆ ಮರ ಹೆಚ್ಚಿದಾಗಿ ಡಿಸೈನಿಗೆ ಯಾವುದು ಒಳ್ಳೇದು ಅದನ್ನು ತಗೋತೀವಿ. ಈಗ ಹೆಚ್ಚಿನದಾಗಿ ಡಿಸೈನಿಗೆ ಒಳ್ಳೇದಾಗೋದು ಅಂತ ಅಂದ್ರೆ ಒಂದು ಸಾಗುವಾನಿ ಮತ್ತೆ ಹಲಸು ಬಿಟ್ರೆ ಇನ್ನು ಇಲ್ಲಿ ಶಿವನಿ. ಹಾ, ಶಿವನಿ ನಾವು ಮೂರ್ತಿಗೆಲ್ಲ ಜಾಸ್ತಿ ಬಳಸೋದು ಶಿವನಿ.
ಶಿವನ
ಹಾಗಾಗಿ ಇದು ನೋಡುತ್ತೆ. ಇಲ್ಲಿ ಮತ್ತೆ ನಮ್ಮ ಭಾವ ಒಬ್ರು ಇದ್ದಾರೆ, ಅವರು ಮಿಷನ್ ಆಪರೇಟರ್ಗೆ ಸಿಸ್ಟಮ್ ವರ್ಕು ಮತ್ತೆ ಅಂಗಡಿ ಇನ್ಚಾರ್ಜ್ ಎಲ್ಲ ಅವ್ರು ನೋಡ್ಕೋತಾರೆ. ನಾವು ಜಾಸ್ತಿ ಹೊರಗಡೆ ಟೆಂಪಲ್ ವರ್ಕುಗಳೆಲ್ಲ ನಾವು ನೋಡ್ಕೊತಾ ಇದ್ವಿ. ಈಗ ರೀಸೆಂಟಾಗಿ ಇದರಲ್ಲಿ ಮ ಸಿರ್ಸಿ ಮಾರಿಕಾಂಬ ದೇವಸ್ಥಾನದ್ದು ಆ, ಎಲ್ಲ ನಡೀತಾ ಇದೆ ಕೆಲಸ. ಆಮೇಲೆ ಎರಡು ರಥದ ಕೆಲಸ ಹೊರಗಡೆ ನಡೀತಾ ಇದೆ. ಇಲ್ಲಿ ಜಾಸ್ತಿ ಇನ್ಚಾರ್ಜ್ ನೋಡ್ಕೊಳ್ಳೋದು ನಮ್ಮ ಭಾವ ಭರತ್ ಅಂತ, ಅವ್ರು ನೋಡ್ಕೊತಾ ಇದ್ದಾರೆ.
ಅಣ್ಣ, ಇದು ಯಾವ ತರ ಮಿಷನ್? ಸೇಮ್
ಇದು ಸೇಮು. ಇದು ಇದು ಇದರಲ್ಲಿ ಡಬಲ್ ಸ್ಪಿಂಡಲ್ ಬರುತ್ತೆ.
ಒಂದೇ ಟೈಮಲ್ಲಿ ಇದು ಎರಡು ವರ್ಕ್ ಆಗ್ಬಿಡುತ್ತೆ ನಮಗೆ. ಹಾ, ಎರಡು ವರ್ಕ್ ಆಗುತ್ತೆ ಒಂದೇ ಟೈಮ್.
ಎರಡು ವರ್ಕ್ ಆಗ ಒಂದೇ ಟೈಮಲ್ಲಿ. ಅದು ಸಿಂಗಲ್ಲ?
ಅದು ಸಿಂಗಲ್ಲು, ಅದು ಒಂದೇ ಟೈಮಲ್ಲಿ ಒಂದು ಪೀಸ್ ಮಾತ್ರ ಈ ಮಂಚದೆಲ್ಲ ಸಿಂಗಲ್ ಪೀಸ್ ಮಾಡುತ್ತೆ.
ಹ್ಮ್
ಇದು ಒಂದೇ ಇದರಲ್ಲಿ ಎರಡು ಪೀಸ್ ತಗೊಳುತ್ತೆ.
ಹ್ಮ್
ಇದು ನೋಡಿ, ನಾವು ಎಷ್ಟು ಡೆತ್ ಬೇಕಾದ್ರೆ ಕೆಲವರು ಮಷೀನಲ್ಲಿ ಹೋಗಲ್ಲ ಅಂತಾರಲ್ಲ, ಇದು ಎರಡೂವರೆ ಇಂಚ್ ಡೆತ್ ಹಾಕಿದ್ವಿ ಇದು.
ಹ್ಮ್ ಹ್ಮ್ ಹ್ಮ್
ಹಾ, ಈ ತರ ಪಿಲ್ಲರ್ಗಳೆಲ್ಲ ಎರಡೂವರೆ ಇಂಚ್ ಡೆತ್. ಅದು ನಾವು ಕೊಡೋದ್ರ ಮೇಲಿರುತ್ತೆ, ನಮ್ಮ ಟ್ಯಾಲೆಂಟ್ ಮೇಲೆ ಇರುತ್ತೆ. ಈಗ ಎರಡೂವರೆ ಇಂಚ್ ಡೆತ್ವರೆಗೂ ನಾವು ಕೊಡ್ತೀವಿ ಪಿಲ್ಲರ್.
ಇದು ಯಾವ ಮರ ಅಣ್ಣ ಇದು?
ಇದು ಸಾಗೋನಿ ಮರ.
ಸಾಗುವಾನಿ ಮರ. ಇದು ಎಲ್ಲಿದೆ ಎಲ್ಲಿಗೆ ಇದು?
ಹಾ, ಸಾಗೋನಿ ಮರ.
ಮನೆಗ?
ಹಾ, ಇದು ಮನೆಗೆ. ಇದು ದೇವ್ರ ಕೋಣೆ, ದೇವ್ರ ದೇವ್ರ ಕೋಣೆ ಬಾಗಿಲು ಇದು.
ಬಾಗಿಲಿಗೆ, ದೇವ್ರ ಕೋಣೆ.
ಹೀಗೆ ಮತ್ತೆ ವಾಸ್ತು ಬಾಗಿಲು, ಪ್ರಧಾನ ಬಾಗಿಲು ಎಲ್ಲ ಇದ್ರಾಗ್ತದೆ. ಇದು ದೇವ್ರ ಕೋಣೆಗೆ ಇದು.
ಸಾಗುವಾನಿ ಮರನೇ ಮಾಡ್ಬೇಕಲ್ಲ.
ಹಾ, ಇದನ್ನ ಮತ್ತೆ ತೆಗೆದು ನಾವೇನ್ ಮಾಡ್ತೀವಿ, ಇದಕ್ಕೆಲ್ಲ ಮತ್ತೆ ಹ್ಯಾಂಡ್ ಫಿನಿಶ್ ಮಾಡ್ತೀವಿ. ಹಾ, ಇದನ್ನ ಬ್ರಷ್ ಹೊಡೆದು ನೀಟ್ ಮಾಡಿ, ಹಾ, ಮತ್ತೆ ಪಾಲಿಶ್ ಮಾಡಿ ಹ್ಯಾಂಡ್ ಫಿನಿಶ್ ಮಾಡಿ ಇದಕ್ಕೆಲ್ಲ ಮತ್ತೆ ಇದು ಇದು ಮಾಡಿ ರೀಟ್ ಚೆಕ್ ಕೊಟ್ಟು ಮತ್ತೆ ಹ್ಯಾಂಡ್ ಫಿನಿಶ್ ಮಾಡ್ತೀವಿ.
ಹ್ಯಾಂಡ್ ಫಿನಿಶ್ ಮಾಡ್ತೀರಾ, ಮತ್ತೆ ಪಾಲಿಶ್ ಮಾಡ್ತೀರಾ ಅದ್ರ ಮೇಲೆ?
ಇದು ಒಂದೇ ಟೈಮಲ್ಲಿ ಡಬಲ್ ಆಗಿಬಿಡುತ್ತೆ ನಮಗೆ, ಡಬಲ್ ಆಗಿಬಿಡುತ್ತೆ, ಎರಡು ಸೈಡ್ ರೆಡಿ ಆಗುತ್ತೆ.
ಡಬಲ್ ಆಗ್ಬಿಡತ್ತೆ. ಹ್ಮ್. ಇವಾಗ ಮಿನಿಮಮ್ ಇವಾಗ ನೀವು ಒಂದು ಡಿಸೈನ್ ಕೊಡ್ತೀರಾ ಅಂದ್ರೆ ಎಷ್ಟು ಹೊತ್ತು ತಗೊಳತ್ತೆ ಅಂತ?
ಇದು ಒಂದು ಕಮ್ಮಿ ಅಂದ್ರೆ ನಮಗೆ ಒಂದು ಮೂರರಿಂದ ನಾಲ್ಕು ಗಂಟೆಯಲ್ಲಿ ರೆಡಿ ಆಗ್ತದೆ.
ಹ್ಮ್
ಹಾ, ಒಂದು ಚೌಕಟ್ಟು ನಾಲ್ಕು ಗಂಟೆಯಲ್ಲಿ ರೆಡಿ ಆಗ್ತದೆ.
ನಾಲ್ಕು ಗಂಟೆ ರೆಡಿ ಆಗುತ್ತೆ.
ಆಮೇಲೆ ನಾವು ಇದನ್ನ ತೆಗೆದು ಮತ್ತೆ ಹ್ಯಾಂಡ್ ಫಿನಿಶ್ ಎಲ್ಲ ಮಾಡ್ತೀವಿ.
ಇವಾಗ ಸಡನ್ ಇವಾಗ ಮಾಡ್ತಿರ್ಬೇಕಾದ್ರೆ ಕರೆಂಟ್ ಹೋಯ್ತು ಅಂದ್ರೆ ಆ ಥರದ್ದೇನಿಲ್ಲ, ಸ್ಟಾಪ್ ಆಗ್ಬಿಡುತ್ತೆ, ಆ ಥರ ಏನು ಪ್ರಾಬ್ಲಮ್ ಆಗಲ್ಲ ಅದು?
ಹಾ, ಇಲ್ಲ, ಕರೆಂಟ್ ಕರೆಂಟ್ ಹೋದ್ರೆ ಏನು ಏನೂ ಆಗಲ್ಲ. ಇದು ಅಲಾರಾಮ್ ಸಿಸ್ಟಮ್ ಎಲ್ಲ ಇರುತ್ತೆ ಮಷೀನ್ ಹೈ ಇದರಿಂದ.
Okay okay alarm system set ಮಾಡಿರ್ಬೇಕಾ?
ಹೌದು, ಅಲ್ಲೇ ಸಿಸ್ಟಮ್ ಇದೆ, ಅದು ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಹ್ಮ್
ಮತ್ತೆ ಕರೆಂಟ್ ಬಂದ ತಕ್ಷಣ ನಾವು ಅದನ್ನು ಆನ್ ಮಾಡಬೇಕು. ಬಟ್ ಎಲ್ಲಿಂದ ಇದಾಗಿದೆ ಅಲ್ಲಿಂದಾನೇ ಸ್ಟಾರ್ಟ್ ಆಗ್ತದೆ.
ಓಕೆ.
ಹಾ, ಇದು ಪೂರ್ತಿ ಎಲ್ಲಿಂದ ನಮ್ದು ಇದಾಗಿದೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಅದು ಡಿಸೈನ್ ಯಾವುದು ವೇರಿಯೇಷನ್ ಆಗೋದಾಗ್ಲಿ ಏನಾಗ್ಲಿ ಯಾವುದು ಬರೋದಿಲ್ಲ. ಈಗ ಹಾ, ಇದು ನೋಡಿ, ಇದು ಪಡುಬೆಳ್ಳೆ ಅಂತ ಹೇಳಿ, ಇದು ಉಡುಪಿ ಹತ್ರ.
ಅಣ್ಣ ಇದ್ರ ಬಗ್ಗೆ ಎಲ್ಲ ಹೇಳಿ.
ಇದು ಮುಚ್ಚಿಗೆ, ಅದು ಪೂರ್ತಿಯಾಗಿ ನಾವೇ ಮಾಡಿದ್ದು.
ಓಕೆ.
ಇದು ಆಕ್ಚುಲಿ ವೀರೇಂದ್ರ ಹೆಗ್ಡೆ ಅವರ ಮನೆ ಹೊಸದಾಗಿ ಮಾಡಿರೋ, ಅದು ಅವ್ರ ಮನೆಯೆಲ್ಲ ಬಾಗಿಲು ಇದು.
ವೀರೇಂದ್ರ ಹೆಗ್ಗಡೆ ಮನೆ ಮಾಡಿರೋದು ನೀವೇ ಮಾಡ್ಕೊಟ್ಟಿರೋದಾ?
ವೀರ್ಯ ಹೆಗ್ಡೆ ಅವ್ರ ಮನೆ ಬಾಗಿಲು, ಹೌದು, ನಾವೇ ಮಾಡಿಕೊಟ್ಟಿದ್ದು. ಅದು ಮೂಡುಬಿದಿರೆಯಲ್ಲಿ ಹರೀಶ್ ಆಚಾರ್ ಅಂತ ಅವ್ರ ಅಂಡರಲ್ಲಿ ನಾವು ಇದರಲ್ಲಿ ಡಿಸೈನ್ ಕೆಲಸ, ಡಿಸೈನ್ ಕೆಲಸ ಎಲ್ಲ ಮಾಡಿದ್ದು.
ಅಲ್ಲಿ ಹೋಗಿ ಮಾಡಿದ್ರಿ ನೀವು?
ಇದು ಅಮೆರಿಕಕ್ಕೆ ಕಳಿಸಿದ್ದು. ಆಮೇಲೆ ಹೌದು, ಅಮೆರಿಕ ನ್ಯೂ ಜೆರ್ಸಿ ಅಲ್ಲಿ ಇದು ಪೂರ್ತಿ ದೇವಸ್ಥಾನ.
ಅಮೆರಿಕ ಕಳ್ಸಿದ್ರ ಅದು? ಹಾ ಹಾ
ಇದು ಮರದ್ದೇ ಸಾಗವಾನಿದು.
ಹಾ.
ಇದು ಅದು ಶಿಪ್ಪಲ್ಲಿ ಕಳಿಸಿದ್ದು.
ಅದು ಹೇಗೆ ಕಳ್ಸಿದ್ರಿ ನೀವು ಅಮೆರಿಕ ಅಂದ್ರೆ? ಶಿಪ್ಪಲ್ಲಿ ಕಳ್ಸಿದ್ರಿ.
ಶಿಪ್ಪಲ್ಲಿ ಕಳಿಸಿ ಅಲ್ಲಿ ಎಲ್ಲ ಮತ್ತೆ ಫಿಟ್ಟಿಂಗ್ ಆಗಿದೆ.
ಇದು ಮಾಡಿದ್ದಿಲ್ಲಿ
ಇದು ಮಾಡಿದ್ದು ಮೂಡುಬಿದ್ರೆ ಅಂತ, ಆ ಮೂಡುಬಿದ್ರೆಲ್ಲ ಮಾಡಿ ಅಲ್ಲಿ ಕಳಿಸಿದ್ದು.
ಮೂಡ್ಬಿದ್ರಲ್ಲಿ ಮಾಡಿ ಅಲ್ಲಿಂದ ಶಿಪ್ಪಲ್ಲಿ ಕಳ್ಸಿದ್ರಿ.
ಇದಕ್ಕೆ ನಾವು ಸಾಲಿಗ್ರಾಮದಿಂದ ಸಾಲಿಗ್ರಾಮ ಸ್ಟೋನ್ ನೇಪಾಳಕ್ಕೆ ಹೋಗಿ ತಂದು ಮೇನ್ ಮೂರ್ತಿಯನ್ನ, ಕೃಷ್ಣನ ಮೂರ್ತಿಯನ್ನ, ಹೌದು ಹೌದು, ನೇಪಾಳಕ್ಕೆ ಅಲ್ಲಿ ಹದಿನೈದು ದಿವಸ ಹೋಗಿ ಅಲ್ಲಿಂದ ಮೂರ್ತಿ, ಅದು ಆಕ್ಚುಲಿ ಕಾಳಿಗಂಡಕಿ ನದಿ ಹತ್ರ ಅಲ್ಲಿ ಕೃಷ್ಣ ಒಂದು ಮೂರ್ತಿ ಬೇಕು ಅಂತ ಅಲ್ಲಿಂದ ತಂದು, ಅದು ಆಕ್ಚುಲಿ ನಮ್ಗೆ ವಿಶೇಷವಾಗಿ ಸಿಕ್ಕಿರೋದು ನಮಗೆ ಅದೃಷ್ಟ ಹೇಗೆ ಅಂತಂದ್ರೆ, ನಾವು ಕಾಳಿಗಂಡಕಿ ನದಿಯಲ್ಲಿ ಪಕ್ಕದಲ್ಲಿ ಒಂದು ಕೊಟ್ಟಿಗೆ ಇತ್ತು.
ನೀವೇ ಹೋಗಿದ್ರಾ? ಓಕೆ ಓಕೆ.
ಕೃಷ್ಣ ಯಾವತ್ತು ಕೊಟ್ಟಿಗೆಯಲ್ಲಿ ಇರ್ತಾನೆ ಅನ್ನೋ ಒಂದು ಇದಿದೆಯಲ್ಲ, ಆ ಕೊಟ್ಟಿಗೆಯಲ್ಲಿ ಪಕ್ಕದಲ್ಲೇ ಸಿಕ್ಕಿರೋಂಥ ಕಲ್ಲು, ಆ ಕಲ್ಲು ವಿಶೇಷ.
ಅದು ಆ ಕಲ್ಲಿಂದ ಮಾಡಿರೋದು.
ಅದು ಆ ಕಲ್ಲನ್ನು ತಗೊಬಂದು ನಾವು ಅಲ್ಲಿ ಅರ್ಧ ಕೆತ್ತನೆ ಮಾಡಿದ್ವಿ.
ಹಾ
ಅರ್ಧ ಕೆತ್ತನೆ ಮಾಡಿ ಮತ್ತೆ ಇಲ್ಲಿಗೆ ಇಂಡಿಯಾದಲ್ಲಿ ತಗೊಂಡು ಮೂಡಿದ್ರಲ್ಲಿ ಪೂರ್ತಿ ಫಿನಿಶಿಂಗ್ ಅನ್ನು ಮಾಡಿ ಅಲ್ಲಿಂದ ಮತ್ತೆ ನಾವು ಅಮೆರಿಕ ನ್ಯೂ ಜೆರ್ಸಿ, ನೀವು ನೋಡ್ಬೋದು ನ್ಯೂ ಜೆರ್ಸಿಯಲ್ಲಿ ಬೃಂದಾವನ ಇದಿದೆ, ಅಲ್ಲಿ ಶ್ರೀಕೃಷ್ಣ ಟೆಂಪಲ್ ಅಂತ ಬರುತ್ತೆ.
ಹಾ
ಅದರಲ್ಲಿ ಇದು ಪೂ ಅಲ್ಲಿ ಕಳಿಸಿ ಇದು ಪೂರ್ತಿ ಡೀಟೇಲ್ಸ್ ಸಿಗತ್ತೆ ನಿಮಗೆ ದೇವಸ್ಥಾನದ್ದು ಪೂರ್ತಿ.
ಅಲ್ಲಿ ಕಳ್ಸಿದೀರಾ?
ಅಲ್ಲಿ ಒಂದು ಆಂಜನೇಯ ಮತ್ತೆ ಒಂದು ಕೃಷ್ಣನ ಮೂರ್ತಿ, ಉಡುಪಿ ಕೃಷ್ಣ.
ಅಲ್ಲ, ಅದೇ ಅಮೆರಿಕ ಕಳಿಸಿದ್ರೆ ಒಂದು ತುಂಬಾ ಹೆಮ್ಮೆ ವಿಚಾರ.
ಹೌದು
ಬಟ್ ನಮಗೆ ಇಂಥ ಒಂದು ಪ್ರದೇಶದಲ್ಲಿ ಇಂಥ ಒಂದು ಕೆಲಸ ಮಾಡ್ತಾರೆ ಅಂತ ನಮಗೊಂದು ಗೊತ್ತೇ ಇರ್ಲಿಲ್ಲ.
ಹೌದು,
ಸೊ ಇವತ್ತು ಬಂದಿದ್ದಕ್ಕೆ ತುಂಬಾ thanks. But ನಮಗೆ ಇಂಥ ಒಂದು ವಿಷಯನೂ ಗೊತ್ತಾಯ್ತು, ನಮ್ಮ ಊರಿಂದ ಜನ ಈ ತರ ಮಾಡ್ಕೊಡ್ತಾರೆ ಅಂತ ಅದು ನಮ್ಗೆ ದೊಡ್ಡ ಹೆಮ್ಮೆ ವಿಚಾರ ಅಲ್ವಾ?
ತುಂಬ ಹೌದು. ನಮ್ಗೆ ಅಂದ್ರೆ ಎಲ್ಲೋ ಹೊರಗಡೆ ಎಲ್ಲೋ ನಾವು ಪಬ್ಲಿಸಿಟಿ ಎಲ್ಲೋ ಮಾಡ್ಲಿಲ್ಲ ಇದುವರೆಗೂ.
ಹಾ, ಇಲ್ಲ, ಹೌದು,
ನಮ್ಮ ಪಾಡಿಗೆ ನಮ್ದು ಏನು ಕೆಲಸ ಬರುತ್ತೆ ಅದನ್ನು ಮಾಡ್ತಾ ಮಾಡ್ತಾ ಹೋಗಿದ್ವಿ. ಈಗ ಅದೇ ಹೆಮ್ಮಾಡಿಯಲ್ಲಿ ರೀಸೆಂಟ್ ಆಗಿ ದೊಡ್ಡ ದೇವಸ್ಥಾನ ಕೆಲಸ ಮಾಡಿ, ಈಗ ಇನ್ನು ಎರಡು ಮೂರು ದೇವಸ್ಥಾನ ಕೈಯಲ್ಲಿದೆ, ನೋಡ್ಬೋದು. ಇದು ನಂತರ ಇದು ನಮ್ಗೆ ಇದು ಮುರುಡೇಶ್ವರದ, ಇದು ಕುಂದಾಪುರದ ರಥಶಿಲ್ಪಿ ಕೋಟೇಶ್ವರದ ಜೊತೆಯಲ್ಲಿ ಮಾಡಿದ್ದು.
ಇದು ಹಾ ಹಾ
ಆ ಇದು ಮುರುಡೇಶ್ವರದ ರಥ. ಆಮೇಲೆ ಇದು ನಮ್ದು ಬೆಂಗಳೂರಲ್ಲಿ ಕ್ಯಾಂಪಲ್ಲಿ ಇದರಲ್ಲಿ ಮಾಡಿದ್ದೆ, ಗೌರ್ಮೆಂಟ್ ಹಾ ಕಲಾ ಅಕಾಡೆಮಿ ಕ್ಯಾಂಪಲ್ಲಿ.
ಇದು ನೀವು ಮಾಡಿ. ಹಾ,
ಇದು ಸುಬ್ರಹ್ಮಣ್ಯ ರಥ.
ಓಕೆ.
ಇದು ರಾಮ ಒಂದನೇ ಸುಬ್ರಹ್ಮಣ್ಯ ಮಾಡಿದ್ದು. ಮತ್ತೆ ನಾನು ಒಂದೆರಡು ಕ್ಯಾಂಪನ್ನು ಅಟೆಂಡ್ ಮಾಡಿ, ನ್ಯಾಷನಲ್ ಕ್ಯಾಂಪ್ ಅಂತ ಹೇಳಿ, ಅದು ಇದರಲ್ಲಿ ಗುಜರಾತಲ್ಲಿ ಆಗಿತ್ತು.
ಹ್ಮ್.
ಹಾಗೂ ಹಾಂ ಹೌದು, ಅದರಲ್ಲಿ ಅಟೆಂಡ್ ಮಾಡಿದ್ದೀನಿ.
ಗುಜರಾತಲ್ಲಿ ಅಟೆಂಡ್ ಮಾಡಿದ್ರ?
ಆಮೇಲೆ ಶಿಲ್ಪಕಲಾ ಕ್ಯಾಂಪ್ ಅಂತೇಳಿ ಬೆಂಗಳೂರಲ್ಲಿ ನ್ಯಾಷನಲ್ ಕ್ಯಾಂಪ್, ಅದು ಒಂದು ಎರಡು ಮೂರು ಕ್ಯಾಂಪನ್ನು ಅಟೆಂಡ್. ಗುಜರಾತಲ್ಲಿ ಎಲ್ಲಿ ಹದಿನೈದು ಹದಿನಾರು ದೇಶದವರೆಲ್ಲ ಬಂದಿದ್ರು, ಫಾರಿನ್ನವರು. ಅಲ್ಲಿ ನಾವು ಇಂಡಿಯಾದ
ಆ, ನಿಮ್ಗೆ ಅಲ್ಲಿ ಏನ್ ಏನ್ ಕೊಟ್ಟು ಅಂದ್ರೆ ಸನ್ಮಾನ ಏನಾದ್ರು ಮಾಡಿದ್ರ ಅಲ್ಲಿ?
ಹೌದು, ಅಲ್ಲಿ ಸರ್ಟಿಫಿಕೇಟು ಮತ್ತು ಸನ್ಮಾನ ಎಲ್ಲ ಒಂದು ಒಂದು ತಿಂಗಳ ಕೆಲಸ ಇತ್ತು.
ಅಲ್ಲಿ
ಅಲ್ಲಿ ಒಂದು ದೊಡ್ಡದಾಗಿ ಮೂವತ್ತು ಅಡಿ ಎತ್ತರಕ್ಕೆ ಬರುವಂಥ ಒಂದು ಅದು ಹಾರ್ಸ್ ಬರುತ್ತೆ, ಹಾರ್ಸು ಅದು ಮೆಟಲಿನ ಬ್ರಾನ್ಸಲ್ಲಿ ಇದಾಗಿ ಕ್ಲೇ ಮಾಡಲು ಮಾಡಿ ನಂತರ ಅದು ಬ್ರಾನ್ಸಲ್ಲಿ ಆಯಿತು. ಆ ಥರ ಒಂದು ಮೂರ್ತಿಯನ್ನು ಮಾಡಿದ್ವಿ.
ನಿಮ್ಮ ಅಂಡರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಈಗ ನನ್ನ ಅಂಡರಲ್ಲಿ ಈಗ ನಮ್ಮ ವರ್ಕ್ಶಾಪಲ್ಲಿ ಒಂದು ಮೂರು ಜನ ಇದ್ದಾರೆ. ಹೊರಗಡೆ ಸಿರ್ಸಿ ಮಾರಿಕಾಂಬ ದೇವಸ್ಥಾನ ಅಂತ ಅಲ್ಲಿ ಕೆಲಸ ನಡೀತಾ ಇದೆ, ಅಲ್ಲಿ ಒಂದು ಆರು ಜನ ಇದ್ದಾರೆ. ಆಮೇಲೆ ದಾವಣಗೆರೆ ಹತ್ರ ಒಂದು ಎರಡು ರಥದ ಕೆಲಸ ಇದೆ, ಅಲ್ಲಿ ಒಂದು ಎಂಟು ಜನ ಕೆಲಸ ಮಾಡ್ತಿದ್ದಾರೆ ಅಲ್ಲ.
ಅಷ್ಟು ಜನ ನಿಮ್ಮ ಇದರಲ್ಲಿ ಕೆಲಸ ಮಾಡ್ತಾರೆ.
ಹೌದು, ಹುಡುಗರು ಅಂದರೆ ಎಲ್ಲ ಅವರಿಗೆ ಪೀಸ್ ವರ್ಕ್ ಕೊಟ್ಬಿಡ್ತೀವಿ ಸಪ್ರೇಟ್ ಸಪ್ರೇಟ್.
ಕೆಲಸ
ಅದು ನಮ್ಮದೊಂದು ಗ್ರೂಪ್ ಥರ ಇದೆ ಇದು ಎಲ್ಲ. ನಾವು ಅವ್ರನ್ನ ಕೆಲಸಗಾರ ಅಂತ ಹೇಳಕ್ ಬರ ಇದು ಮಾಡಲ್ಲ, ನಮ್ಮ ಸ್ನೇಹಿತರು ಅಂತ ಹೇಳಲಿಕ್ಕೆ ಇದು ಮಾಡ್ತೀವಿ.
ಸ್ನೇಹಿತರು. ಹೌದು, ಒಳ್ಳೆ.
ಯಾಕೆ ಅವರು ಎಲ್ಲ ಪೀಸ್ ವರ್ಕ್ ಕೊಟ್ಟು ನಮ್ಮ ಜೊತೆಯಲ್ಲಿ ನಮಗೆ ಸಹಕಾರ. ಈಗ ಮಾಡಿದ ಅಷ್ಟು ದೊಡ್ಡ ಕೆಲಸ, ಒಂದು ಕೆಲಸ ಸಕ್ಸಸ್ ಆಗಬೇಕು ಅಂತ ಅಂದ್ರೆ ಅದು ಎಲ್ಲರ ಸಹಕಾರದಿಂದಾಗಿ, ನಾವು ಒಬ್ಬರದಿಂದ ಆಗಿಲ್ಲ.
ಹೌದು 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 ಹೌದು, ಸಹಕಾರ ಇಲ್ಲ ಪ್ರತಿಯೊಬ್ಬರದ್ದು ಇರತ್ತೆ.
ಹೌದೌದು, ಪ್ರತಿಯೊಬ್ಬರು, ಹೌದೌದು, ಎಲ್ಲ ಹೌದೌದು, ಎಲ್ಲ ಶಿಲ್ಪಿಗಳದ್ದು.
ಕೆಲಸ ಮಾಡೋದಂದ್ರೆ ಬೇರೆ ಅಂದ್ರೆ ಪರೋಕ್ಷವಾಗಿ ಸಹಕಾರನೂ ಬೇಕಾಗುತ್ತೆ. ಹೌದು.
ಆಮೇಲೆ ಅಲ್ಲಿನ ಅಧ್ಯಕ್ಷರು ಮಾಡಿಸುವಂಥವ್ರು ಮೇಯ್ನ್, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಮೇಯ್ನ್, ಅದಕ್ಕೆ ಮತ್ತೆ ಕಲೆ ಆಸಕ್ತಿ ಇರಬೇಕು ಅಲ್ಲಿನ ಅಧ್ಯಕ್ಷರು. ಆಮೇಲೆ ನಮ್ಮ ನರಸಿಂಹಾಚಾರ್ಯರು, ಅದಕ್ಕೂ ಅವ್ರದ್ದೊಂದು ಧೈರ್ಯ ಮಾಡುವಂತೇಳಿ, ಹಾಗಾಗಿ ಅದೊಂದು ದೊಡ್ಡ ಕೆಲಸ ಮೂಡಿ ಬಂದಿದೆ.
ನೀವು ಮಷಿನ್ಸ್ ಎಲ್ಲ ನೀವು ಎಲ್ಲಿಂದ ತರಿಸಿದ್ದು?
ಇದು ಆ್ಯಕ್ಚುಲಿ ನಾವು ಗುಜರಾತಿಂದ ತರಿಸಿದ್ವಿ.
ಗುಜರಾತಿಯಿಂದ ತರಿಸಿದ್ದು.
ಗುಜರಾತಿಂದ ತರಿಸಿದ್ವಿ. ಅವರು ಒಬ್ಬರು ವಿನೋದ್ ಅಂತ ನಮಗೆ ಪರಿಚಯ, ಅವರು ಅಲ್ಲಿಂದ ತರಿಸಿದ್ರು.
ಎಷ್ಟು ಪ್ರೈಸ್ ಎಲ್ಲ ಎಷ್ಟು ಬೀಳುತ್ತೆ ಇದು?
ಇದಕ್ಕೆ ಪ್ರೈಸ್ ನಮಗೆ ಇದು ಡಬಲ್ ಇದೆಯಲ್ಲ, ಇದು ನಮಗೆ ಹತ್ತು ಲಕ್ಷ ಆಯಿತು, ಹತ್ತು ಲಕ್ಷ ಬಿತ್ತು.
ಹಾ, ಹತ್ತು ಲಕ್ಷ ಬೀಳುತ್ತಲ್ಲ? ಹ್ಮ್ ಹ್ಮ್.
ಅದು ನಮ್ಮದು ಸಿಂಗಲ್ಲು, ಅದಕ್ಕೆ ನಮಗೆ ಏಳು ಲಕ್ಷದವರೆಗೆ ಆಯಿತು. ಅದು
ಅಂದ್ರೆ ಇದು ಹೆಂಗೆ ಸರ್ವಿಸ್ ಎಲ್ಲ ಎಲ್ಲಿ ಇದು ಮಾಡಿಸ್ತಾರಾ?
ಇಲ್ಲ, ಅವರೇ ಬರ್ತಾರೆ.
ಅಲ್ಲಿಂದ ಬಂದು ಮಾಡ್ಕೊಡ್ತಾರೆ.
ಹಾಂ ಹಾಂ ಅವರೇ ಅವರೇ ಬರ್ತಾರೆ. ಅದಕ್ಕೆ ಇಲ್ಲಿ ಹೌದು, ಗ್ಯಾರಂಟಿ ಒಂದು ವರ್ಷ ಗ್ಯಾರಂಟಿ ಆಯಿತು.
ವ್ಯಾರಂಟಿ ಇರತ್ತೆ ಅನ್ಸುತ್ತೆ.
ಇದು ಮೂವತ್ತು. ಮತ್ತೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರೇ ಬರ್ತಾರೆ.
ಬಂದು ಮಾಡ್ಕೊಡ್ತಾರೆ, ಅಲ್ಲಿಂದನೇ ಬಂದು ಮಾಡ್ಕೊಡ್ತಾರೆ, ಮತ್ತೆ ಇಲ್ಲೆಲ್ಲೂ ಸಿಗಲ್ಲ ಅನ್ಸುತ್ತೆ.
ಹೌದು, ಎಲ್ಲ ಅಂದ್ರೆ ಕೆಲವು ಹೌದು ಹೌದು ಇದ್ದಾರೆ, ಕರ್ನಾಟಕದಲ್ಲಿ ಇದ್ದಾರೆ.
ಇದಾರೆ.
ಹಾಂ ಇದ್ದಾರೆ. ದಾವಣಗೆರೆ ಒಬ್ಬರು ಟೈಮ್ ಬರ್ತಾರೆ. ಆಮೇಲೆ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿದ್ರೆ ಅವ್ರು ವಿಡಿಯೋ ಕಾಲ್ ಮಾಡಿ ಸಾಲ್ವ್ ಮಾಡ್ತಾರೆ, ಇನ್ನೆಲ್ಲ ಇದ್ರೆ ಇದು ಮಾಡ್ತಾರೆ.
ಸಾಲ್ವ್ ಮಾಡ್ತಾರೆ.
ಆಮೇಲೆ ಇನ್ನು ಅದೇ ಸಣ್ಣದು ಯಾವ್ದಾರ ಸಣ್ಣ ಪುಟ್ಟ ಇದ್ರೆ ನಮ್ಮ ಇವರು ಬಾವ ಅವರು ನೋಡ್ಕೊತಾರೆ, ಎಲ್ಲ ಇದ್ರು ಮಾಡ್ತಾರೆ. ಸಣ್ಣದು
ಇಲ್ಲೆಲ್ಲಾದ್ರೂ ಕಲ್ಲಿನ ಮೂರ್ತಿ ಏನಾದ್ರು ಇದೆಯಾ ತೋರ್ಸೋ ಥರ?
ಕಲ್ಲಿಂದು ಮೂರ್ತಿ ಇದು ಯಾವುದು ಈಗ ಎಲ್ಲ ಮೊನ್ನೆ ಎಲ್ಲ ಕಳಿಸಿದ್ವಿ, ಬಟ್ ಅದ್ರ ಬೇಕಾದ್ರೆ ಫೋಟೋಸ್ ಎಲ್ಲ ಇದೆ.
ಹೌದಾ? ಫೋಟೋಸ್ ಮರದ್ದು ಯಾವ್ದಾದ್ರು ಇದೆಯಾ?
ಒಂದು ಇಲ್ಲಿ ಅದು ಇದು ತುಳಸಿ ಕಟ್ಟೆ ಇದೆ. ಹಾ ಇದೆ.
ಜಸ್ಟ್ ಹಾ
ಹಾ, ಈ ಮೂರ್ತಿ ಅಂದ್ರೆ ಇದೆ ಯಾವುದು ಆಚೆ ಕಡೆ ಸ್ವಲ್ಪ ನಮ್ದು ಅಂದ್ರೆ ಬಾಗಿಲುಗಳೆಲ್ಲ ಮಾಡಿದ್ದು ಜಾಸ್ತಿ ಇದೆ.
ಓಕೆ.
ಇಲ್ಲಿ ಎಲ್ಲ ಜಾಸ್ತಿ ಬಾಗಿಲುಗಳೆಲ್ಲ ಇರ್ತದೆ.
ಹ್ಮ್ ಹ್ಮ್ ಆಕ್ಚುಲಿ ನಿಮ್ಗೆ ಎಲ್ಲ ಈ ಕಡೆ ಅಂದ್ರೆ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಎಲ್ ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಕೊಡ್ತೀವಿ.
ಆಚೆ ರೂಮಲ್ಲೂ ಇದೆ. ಹೌದೌದು, ಕರ್ನಾಟಕದ ಎಲ್ಲಿ ಬೇಕಾದರೂ ಹೋಗಿ ಮಾಡಿಕೊಡ್ತೀವಿ. ಹೊರಗಡೆ ಬಾಂಬೆಗೆ ಒಂದು ಎರಡು ಮೂರು ದೇವಸ್ಥಾನ ಕೆಲಸ, ವೇಣುಗೋಪಾಲ್ ದೇವಸ್ಥಾನ ಇದೆಲ್ಲ ಮಾಡಿದ್ದೀವಿ.
ಇದು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತಲ್ಲ?
ಇಲ್ಲಿ ವರ್ಕ್ಶಾಪ್ ನಾವು ಮಂದಾರ ಆರ್ಟ್ಸ್ ಅಂತ ಶುರು ಮಾಡಿ ಎರಡು ವರ್ಷ ಆಯಿತು.
ಎರಡು ವರ್ಷ.
ಹಾಂ, ನಾನು ಅದೇ ಸೌತ್ ಕೇಂದ್ರದಲ್ಲಿ ಇಷ್ಟು ವರ್ಷ ಜಾಸ್ತಿ ಕೆಲಸ ಮಾಡಿದ್ದು.
ಇದಕ್ಕಿಂತ ಅಂದ್ರೆ ಈ ಕೆಲಸ ಮಾಡೋಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತೀವಿ?
ನಾನು ಫಸ್ಟು ಪಿ ಯು ಸಿ ಮುಗಿದ ತಕ್ಷಣ ಇಲ್ಲೇ ನಮ್ಮದು ಸಾಗರದಲ್ಲಿ ಆಗಿತ್ತು, ಸಾಗರದಲ್ಲಿ ಆಗಿತ್ತು.
ಎಲ್ಲಿ ಪಿ ಯು ಸಿ ಎಲ್ಲಿ ಮುಗಿಸಿದ್ವಿ? ಸಾಗರದಲ್ಲಿ.
ನಂತರ ಅದೇ ನಾಲ್ಕು ವರ್ಷ ನಾನು ಆರ್ಥಿಕ ಸಮಸ್ಯೆ ಇರೋದ್ರಿಂದ ಬೆಂಗಳೂರು ಹೋಗಿ ಬಾರು ಆ ಥರದ್ದೆಲ್ಲ ಸವ ಸಪ್ಲೈ ಮಾಡೋದು, ಕ್ಯಾಶಿಯರ್ ಮಾಡೋದು, ಆ ಥರ ಕೆಲಸ ಎಲ್ಲ ಮಾಡಿದೆ.
ಇವಾಗ ಮೂರ್ತಿ ಕೆತ್ತನೆ ಆಗಿರ್ಬೋದು, ಮರ ಕೆತ್ತನೆ ಮಾಡ್ತೀವಿ ಅಂತ ಹೇಳಿ, ಆದ್ರೆ ಅದು ಹೇಗ್ ಬರುತ್ತೆ ಸಡನ್? ಅದ್ರ ಅಂದ್ರೆ ಅದು ಕಲಿಬೇಕಲ್ವಾ?
ಹೌದೌದು, ಅದು ಅದೇ ನಾವು ಈಗ ಒಂದು ಕಾಲೇಜಲ್ಲಿ ಕೋರ್ಸ್ ಅಂತ ಮಾಡಿದ್ವಿ.
ಹಾ
ಅಲ್ಲಿ ನಮಗೆ ಹೇಗೆ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ, ಆ್ಯಕ್ಚುಲಿ ನಮಗೆ ಒಂದು ಏನು ಗೊತ್ತಿಲ್ಲದೆ ಮಗು ಹೇಗೆ ರೌಂಡ್ ಹಾಕತ್ತೆ ಸ್ಟಾರ್ಟಿಂಗಿಂದ.
ಹಾ ಹಾ
ಈಗ ಎಲ್ ಕೆ ಜಿ ಹೋಗೋ ಮಗು ಒಂದು ರೌಂಡ್ ಹಾಕತ್ತೆ, ಹೀಗೆ ಸ್ಟಾರ್ಟಿಂಗ್ ಇಂದ ರೌಂಡ್ ಹಾಕಿ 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 ಸ್ಟಾರ್ಟ್ ಮಾಡಿ ಅಲ್ಲಿಂದ ನಮಗೆ ಬೇಸಿಕ್ ಅನ್ನ ಸ್ಟಾರ್ಟ್ ಮಾಡಿಸ್ತಾರೆ.
ರೌಂಡ್ ಆಗ. ಹಾ ಹಾ
ಅಲ್ಲಿ ಒಂದು ರೌಂಡ್ ಹಾಕಿ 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 ಅಲ್ಲಿಂದ ಸ್ಟಾರ್ಟ್ ಮಾಡಿ ನಂತರ ಹೀಗೆ ಲೈನ್ಸ್ ಎಳೆಯೋದು, ಹೀಗೆ ಎಳೆಯೋದು, ಹಾಗೆ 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 ಮತ್ತೆ ಒಂದೊಂದೇ ಪಾರ್ಟ್ಸ್ ಅನ್ನು ಬಿಡಿಸ್ತಾ ಹೋಗ್ತಾರೆ.
ಹ್ಮ್
ಮೊದಲು ಒಂದು ಕೈ ಬಿಡಿಸುವಂಥದ್ದು, ಆಮೇಲೆ ಒಂದು ಕಾಲು ಬಿಡಿಸುವಂಥದ್ದು, ಆಮೇಲೆ ಮುಖ ಮಾತ್ರ ಬಿಡಿಸು, ಆಮೇಲೆ ಬಾಡಿ ಬಿಡಿಸು, ಆಮೇಲೆ ಅದಕ್ಕೊಂದು ತಾಳಮಾನ ಅಂತ ಇರತ್ತೆ ನಮ್ಮದು. ನೋಡಿ, ತಾಳಮಾನ ಅಂದ್ರೆ ಹೇಗಿರತ್ತೆ, ಇಲ್ಲಿ ಒಂದು ನಮ್ದು ಈ ಕೈ ಬರತ್ತೆ, ಇದರಷ್ಟು ನಮ್ದು ಇಲ್ಲಿ ಮುಖ ಬರುತ್ತೆ, ಇಲ್ಲಿಂದ ಮುಖ ಬರುತ್ತೆ, ಇಲ್ಲಿಂದ ಕುತ್ತಿಗೆ ಇಲ್ಲೊಂದು ಮೂರು ಭಾಗ ಬರುತ್ತೆ, ಅದು ಭಾಗ ಇಲ್ಲಿ ಬರುತ್ತೆ, ಇಲ್ಲಿಂದ ಮತ್ತೆ ಎರಡು ಭಾಗ ನಮ್ಮ ಹುಕ್ಕಳಕ್ಕೆ ಬರುತ್ತೆ, ನಾಭಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಓಕೆ. ಹ್ಮ್ ಬರುತ್ತೆ. ಹ್ಮ್ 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 ಹ್ಮ್
ಈ ನಾಭಿ ನಾಭಿಗೆ ಬರುತ್ತೆ, ಅಲ್ಲಿಂದ ಮತ್ತೆ ಹೀಗೆ ಸೊಂಟ ಇಲ್ಲಿ ಮಧ್ಯೆ ಬರುತ್ತೆ, ಇದರಿಂದ ಭಾಗ ಮತ್ತೆ ಇದೇ ಎರಡು ಭಾಗ ಇಲ್ಲಿ ಬರುತ್ತೆ ನೋಡಿ ಇದೇ.
ಓಕೆ. ಇಲ್ಲಿ ಬರುತ್ತೆ
ಮತ್ತೆ ಈ ಈ ಭಾಗ ಏನು ಮೂರಿದೆ ಅದು ಮೊಣಕಾಲು ಬರುತ್ತೆ, ಅಲ್ಲಿಂದ ಮತ್ತೆ ಎರಡು ಬರುತ್ತೆ ನಮಗೆ ಹೀಗೆ ಹೀಗೆ.
ಮೊಣಕಾಲು. ಹ್ಮ್
ಅದು ಪ್ರತಿಯೊಂದು ಮೆಜರ್ಮೆಂಟ್ ಇದೆ, ಅದು ನಮ್ಮ ತಾಳಮಾನ ಅಂತ ಕರಿತೀವಿ. ಅದು ನಾವು ಹಿಂದೆಲ್ಲ ತಾ ತಾಳೆ ಗರಿಯಲ್ಲಿ ಮಾಡ್ಕೊಂತಿದ್ರು, ಈಗೂ ಮಾಡ್ಕೊಂತಿದ್ವಿ. ಆ ಥರ ಮೆಜರ್ಮೆಂಟ್ ತಗೊಂಡು ಒಂದೊಂದೇ ಒಂದೇ ಮಾಡ್ತೀವಿ.
ಇವಾಗ ನಾನು ನೋಡಿದೀನಿ, ಇವಾಗ ಆರ್ಟಿಸ್ಟ್ ಅಂತೆಲ್ಲ ಹೇಳ್ತಾರೆ, ಒಬ್ರು ನೋಡ್ಬಿಟ್ರೆ ಅವ್ರ ತರನೇ ಚಿತ್ರ ಬಿಡಿಸ್ಬಿಡ್ತಾರೆ.
ಹೌದೌದು.
ಬಟ್ ಇವಾಗ ನೀವು ಇವಾಗ ನಾವು ಹೇಳ್ತೀವಿ, ಇವಾಗ ಒಂದು ಈ ತರದ ಒಂದು ಮೂರ್ತಿ ಬೇಕು, ಒಂದು ಕೃಷ್ಣನ ಮೂರ್ತಿ ಬೇಕು, ನೀವು ಮಾಡ್ಕೊಡ್ತೀರಿ, ಇದೇ ತರನೇ ಶೇಪ್ ಬರಬೇಕು ಅಂತ ಹೇಳ್ತೀರಾ.
ಹ್ಮ್ ಹ್ಮ್
ಅದು ನಿಮ್ಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ, ಅದೇ ಒಂಥರ ಒಂದು ಮುಖ ಬರಬೇಕು, ಅದು ಯಾವ ತರ ನೀವು ಮಾಡ್ತೀರಾ, ಯಾವ ತರ ಕಾನ್ಸಂಟ್ರೇಟ್ ಮಾಡ್ತೀರಾ ಅಂತ?
ಹೌದು, ಅದು ತುಂಬಾ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಕೃಷ್ಣ ಅಂತ ಅಂದ್ರೆ ಈ ಸಾಧಾರಣವಾಗಿ ಕೃಷ್ಣ ನೋಡಿದ ತಕ್ಷಣ ಗೊತ್ತಾಗ್ಬಿಡು, ಓ ಕೃಷ್ಣ, ಅದ್ರ ಮು- ಮುಖ ಹಾಗೆ ಬರ್ಬೇಕು, ಮುದ್ದು ಮುದ್ದಾಗಿರ್ಬೇಕು.
ಕೃಷ್ಣ ಅಂತ
ಆಮೇಲೆ ಅವನ ಕೈಯಲ್ಲಿ ಕೊಳಲು, ಆ ಥರದ ಅವನ ಭಂಗಿ ಅದೆಲ್ಲ ಅದೇ ತರ. ಆವಾಗ ನಾವೇನು ಫಸ್ಟಿಗೆ ಒಂದು ಡ್ರಾಯಿಂಗ್ ಅನ್ನು ಮಾಡ್ಕೊಂತೀವಿ, ಕೃಷ್ಣನ ಒಂದು ಡ್ರಾಯಿಂಗ್ ಮಾಡಿ, ಆಮೇಲೆ ಅದು ನಮ್ಮ ಕಲ್ಪನೆಯಲ್ಲಿ ಒಳಗಡೆ ಬಂದ್ಬಿಡ್ಬೇಕು.
ಹ್ಮ್
ಅದು ಆ ನಮ್ಮ ತಲೆಯಲ್ಲಿ ಓ ಕೃಷ್ಣ ಹೀಗೆ ಇದ್ದಾನೆ ಅಂತ ನಾವು ಅದು ಕಲ್ಲನ್ನು ಒಂದು ಡ್ರಾಯಿಂಗ್ ಹಾಕೊಂಡು ಔಟ್ಲೈನ್ ಎಲ್ಲ ತೆಗೆದು ರೆಡಿ ಮಾಡೋ, ಆ ಕೃಷ್ಣ ಹೀಗೆ ಇದ್ದಾನೆ ನಮ್ಮ ಕಲ್ಪನೆಯಲ್ಲಿ ಒಂದು ಇರತ್ತೆ.
ಬರ್ಬೇಕು.
ಅದರ ಭಾವನೆಯಲ್ಲಿ ನಾವು ಮಾಡ್ತಾ ಹೋಗ್ಬೇಕು.
ನಾವು ಮಾಡಿದ್ವಿ ಜಸ್ಟ್ ಒಂದು ಫಿಕ್ಸ್ ನೋಡಿದಾಗ ನಮಗೆ ಭಾವನೆ ಬರಬೇಕು ಅಂತ ಮನಸ್ಸಲ್ಲಿ ಬರಬೇಕು.
ಹೌದು, ಬರ್ ಬರ್ಬೇಕು ಮನಸ್ಸಲ್ಲಿ ನಮಗೆ ಅದ್ರ ಒಂದು ಭಾವನೆ ಬರ್ಬೇಕು. ಒಳಗಡೆ ನಮ್ಮ ಕೃಷ್ಣ ನೋಡ್ತಾ ಇದ್ರೆ ಆ ಕಲ್ಲಲ್ಲಿ, ಓ ಕೃಷ್ಣ ಇಲ್ಲೇ ಇದ್ದಾನೆ, ಕೆತ್ತ ಕೆತ್ತ ಹೋಗೋ, ಇನ್ನೊಂಚೂರು ಒಳಗಡೆ ಇದೆ, ಇನ್ನೊಂಚೂರು ಒಳಗಡೆ ಇದೆ, ತೆಗೆಯುವ ಅಂತೇಳಿ ತೆಗಿತಾ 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 ಹೋಗ್ಬೇಕು.
ಹಾ
ಅದು ಎಷ್ಟು ಅವಾಗ ನಮಗೊಂದು ಅಲ್ಲಿ ಸುಂದರವಾದ ಮೂರ್ತಿ ಬರುತ್ತೆ. ಬಟ್ ಒಂದೇ ಸಲ ಆಗಲ್ಲ ಅದು, ನಮಗೆ ಕಾನ್ಸಂಟ್ರೇಷನ್ ಬೇಕು, ಶ್ರಮ ಬೇಕು, ಕೂತ್ಕೋಬೇಕು, ತುಂಬಾ ಇಂಪಾರ್ಟೆಂಟ್.
ಈ ಒಂದು ಕೆಲಸದಲ್ಲಿ ಕಾನ್ಸಂಟ್ರೇಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ, ತುಂಬಾ ಇಂಪಾರ್ಟೆಂಟ್.
ಸ್ವಲ್ಪ ಯಾಮಾರಿದ್ರೆ, ಯಾಕಂದ್ರೆ ಕಲ್ಲೆಲ್ಲ ಹೇಗೆ ಮರ ಹೇಗೆ ಅಂತಂದ್ರೆ ಒಂದು ಸಲ ಕೆತ್ತಿದ್ರೆ ಅದನ್ನ ಮತ್ತೆ ಜೋಡ್ಸೋಕ್ಕಾಗೋದಿಲ್ಲ, ಅದು ಹೋಯ್ತು, ವೇಸ್ಟೇ.
ಜೋಡ್ಸಕ್ಕಾಗಲ್ಲ, ಹೋಯ್ತು ಅದು ವೇಸ್ಟ್. ಎಷ್ಟು ಚೆನ್ನಾಗಿ ಎಷ್ಟು ಹೊತ್ತು ಕೆಲಸ ಮಾಡಿದ್ರು ಹೋಯ್ತು ಅದು.
ಎಷ್ಟು ಹೋದ್ರಲ್ಲ, ಈಗ ಒಂದು ತಿಂಗಳ ಮಾಡಿ ಲಾಸ್ಟ್ ಏನೋ ಒಂದು ಸ್ವಲ್ಪ ಮಾಡುವಾಗ ಅದು ಹೋಯ್ತದೆ, ಅದನ್ನ ತೆಗೆದು ಬಿಸಾಕುದೆ, ನಮಗೆ ಬೇರೆ ವಿಧಿ ಇಲ್ಲ. ಹಾಗೆ ಇದರಲ್ಲಿ ಹಾಗೆ ಮಣ್ಣು ಆದ್ರೆ ಅದರಲ್ಲಿ ಮತ್ತೆ ಅಂಟಿಸ್ಬೋದು, ಇದರಲ್ಲಿ ಅದು ಬರುವುದಿಲ್ಲ. ನಮ್ಮ ಅದು ಶಾಸ್ತ್ರೋಕ್ತದ ಮೂರ್ತಿ ನಾವೆಲ್ಲೂ ಜಾಯಿಂಟ್ ಮಾಡುವ ಹಾಗೇನೆ ಇಲ್ಲ ಒಂದು ಚೂರನ್ನು.
ಹಾ, ಜಾಯಿಂಟ್ ಮಾಡಾಗಿಲ್ಲ ಫಸ್ಟ್.
ಹಾಗೆ ನಾವು ಪ್ರತಿಷ್ಠಾಪನೆ, ಹೌದು, ಪ್ರತಿಷ್ಠಾಪನೆ ಮೂರ್ತಿಗೆ ಎಲ್ಲೂ ನಾವು ಗಮ್ಮು ಅಥವಾ ಏನನ್ನು ಹಾಕುವ ಹಾಗಿಲ್ಲ.
ಏನು ಮಾಡಂಗಿಲ್ಲ, ಕರೆಕ್ಟ್ ಡೈರೆಕ್ಟ್ ಕಲ್ಲಿಂದನೇ ಬರ್ಬೇಕು ಅಷ್ಟು.
ಹೌದೌದು, ಅದು ಎಷ್ಟು ನೋವು ಬರ್ಬೇಕು. ಏನಾದ್ರೂ ಊನ ಆಯ್ತು ಹಾಳಾಯ್ತು ಅಂದ್ರೆ ಅದನ್ನು ತೆಗೆದು ಬೀಸಾಕ್ಬೇಕು ಅಷ್ಟೇ, ಮತ್ತೆ ಲಾಸ್ ಮಾಡುವಾಗಿಲ್ಲ. ಹಾಗೆ
ಇವಾಗ ಒಂದ್ ಸ್ವಲ್ಪ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಶೇಪ್ ಹೋಯ್ತು ಅಂದ್ರೆ ಅದು ವೇಸ್ಟೇ ಅಲ್ವಾ, ವೇಸ್ಟೇ.
ಹಾ ವೇಸ್ಟ್ ಆಗ್ತದೆ, ವೇಸ್ಟ್ ಆಗ್ತದೆ, ಹೌದು, ಆಗುದಿಲ್ಲ ಮ ಪಾರ್ಟಿಗೆ ಅದು ನಮಗೆ ಇದು ನಮ್ಮ ಮೂರ್ತಿ ಅಲ್ಲ ಹೀಗೆ.
ಮತ್ತೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಹಾ ಆಗಲ್ಲ, ಹಾ
ಅವಾಗ ನಮ್ಮ ಇನ್ನು ಸಣ್ಣ ಪುಟ್ಟದ ಅಂದ್ರೆ ನಾವು ಕೆತ್ತುವಾಗ ಸರಿ ಮಾಡ್ಕೊಳಕ್ಕಾದ್ರೆ ಆಗ್ಬೋದು, ಇಲ್ಲ ಅದು ಹೋಯ್ತು ಒಡೆದೋಯ್ತು, ಸ್ವಲ್ಪ ಯಾವ್ದಾದ್ರು ಕೈ ಸ್ವಲ್ಪ ಒಡೆದೋಯ್ತು ಕಾಲು ಹೋಯ್ತು ಅಂದ್ರೆ ಅದು ಬರುವುದಿಲ್ಲ, ಅದು ಹೊಸದಾಗಿಯೇ ಮಾಡ್ಬೇಕಾಗ್ತದೆ.
ಏನು ಮಾಡೋಕ್ಕಾಗಲ್ಲ. ಒಂದ್ ಸ್ವಲ್ಪ ಮಿಷನ್ ಆನ್ ಮಾಡಿ ನೋಡೋಣ ಯಾವ ಥರ ಕೆಲಸ.
ಸರಿ, ಆಯ್ತು.
ಫ್ರೆಂಡ್ಸ್, ಇವಾಗ ಮಿಷನ್ ಆನ್ ಮಾಡಿದ್ರು, ನೋಡೋಣ ಯಾವ ಥರ ಕೆಲಸ ಮಾಡತ್ತೆ ಅಂತ. ಇವಾಗ ಇದು ಒಂದು ಆನಿಂಗ್ ಸಿಸ್ಟಮ್ ಆಗಿರುತ್ತೆ, ಬಟ್ ಇಲ್ಲೊಂದು ಮಷೀನ್ ಇದೆ, ಇದು ಡಬಲ್ ಆಗಿರುತ್ತೆ. ಸೊ ಇದು ಸಿಂಗಲ್ ಇರ್ತಾವ.
ಆಕ್ಚುಲಿ ಅದು ಏನೇ ಒಂದು ಕರೆಂಟ್ ಹೋಗಿ ಮತ್ತೆ ನಾವು ರೀ ಆನ್ ಮಾಡ್ಬೇಕಾದ್ರೆ ವಾಪಸ್ ಅದು ಹೋಮ್ ಅಂತ ಕೇಳತ್ತೆ, ಹೋಮಿಗೆ ಬರುತ್ತೆ. ಅಂದ್ರೆ ಎಲ್ಲೇ ಹೋದ್ರು ಮನೆಗೆ ಬಂದಂಗೆ ವಾಪಸ್ ಒಪ್ಪಿಗೆ ಬಂದು, ಈಗ ಮೆಜೆಸ್ಟಿಕಲ್ ಬಸ್ ಎಲ್ಲಿ ಅಂದ್ರೂ ಮೆಜೆಸ್ಟಿಕ್ ಬಂದು ಅದಕ್ಕೆ ಹೋಗ್ಬೇಕು, ಹಾಗೆ ಅದು ವಾಪಸ್ ಬರುತ್ತೆ.
ಫಸ್ಟ್ ಹೋಮಿಗೆ ಬಂದು ಅಲ್ಲಿಂದ ಸ್ಟಾರ್ಟ್ ಮಾಡತ್ತೆ. ಎಲ್ಲಾದ್ರೂ ಮೆಜೆಸ್ಟಿಕ್ ಬಂದು ಹತ್ಕೋಬೇಕು.
ಮತ್ತೆ ನಾವ್ ಎಲ್ಲಿಂದ ಆಫ್ ಮಾಡಿರ್ತೀವಿ ಅಲ್ಲಿಂದನೇ ಸ್ಟಾರ್ಟ್ ಆಗ್ತದೆ ಅದು. ಈಗ ಮಷಿನರಿ ಬಂದಿರೋದ್ರಿಂದ ಇನ್ನೊಂದು ಬೆನಿಫಿಟ್ ಅಂದ್ರೆ ಜನಗಳಿಗೆ ನಮಗೆ ಸ್ವಲ್ಪ ರೇಟಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ. ಪಾರ್ಟಿಗಳಿಗೆ ಏನು ಅಂತ ಹೇಳಿದ್ರೆ ಮೊದಲೆಲ್ಲ ನಮ್ಗೆ ಈಗ ಒಂದು ಹತ್ತು ಸಾವಿರ ರೂಪಾಯಿಗೆ ಆಗೋ ಕೆಲಸ ಈಗ ಮಿಷಿನ್ ನಲ್ಲಿ ಒಂದು ಆರು ಏಳು ಸಾವಿರ ರೂಪಾಯಿಗೆ ಆಗ್ಲಿ ಫಿನಿಶ್ ಆಗಿಬಿಡತ್ತೆ. ಆಮೇಲೆ ಫಿನಿಶ್ ಬರುತ್ತೆ, ನಾವು ಚಂದ ಬರುತ್ತೆ.
ಫಿನಿಶ್ ಆಗುತ್ತೆ.
ಆಮೇಲೆ ಇನ್ನೊಂದು ಏನಂತಂದ್ರೆ ಉಜ್ಜುವುದು ತೆಗೆಯುವುದು ಟೈಮ್ ಎಷ್ಟು ಅದಾಗಲ್ಲ, ಬೇಗ ಸ್ಪೀಡಲ್ಲಿ ಆಗತ್ತೆ. ಆಮೇಲೆ ಇನ್ನೊಂದು ಏನಂದ್ರೆ ಪಾರ್ಟಿಗಳಿಗೆ ಅವ್ರ ಮನೆಗೆ ಹೋಗಿ ಮೊದಲೆಲ್ಲ ಮಾಡ್ಬೇಕಿತ್ತು, ಅಂದ್ರೆ ಅವರು ಅವ್ರ ಮನೆಯಲ್ಲೇ ಕೂತ್ಕೋಬೇಕಿತ್ತು, ಅವರು ಪಾಪ ಒಂದು ವಾರದ ಗಟ್ಟಲೆ ಕೂತ್ರು. ಈಗ ಹಾಗಲ್ಲ, ತಗ ನಮಗೆ ತಗೊಬಂದು ಕೊಟ್ರೆ ಒಂದು ದಿವಸದಲ್ಲಿ ಇದು ರೆಡಿ ಆಗ್ಬಿಡತ್ತೆ.
ಮಾಡ್ಬೋದು.
ಕರೆಂಟ್ ಒಂದು ಸ್ವಲ್ಪ ಪ್ರಾಬ್ಲಮ್ ಅಷ್ಟು ಬಿಟ್ರೆ ಮತ್ತೆ ಏನೋ ಸಮ ಕರೆಂಟ್ ಇದ್ದವರು ಬೇಗ ಆಗ್ಬಿಡತ್ತೆ.
ಅದೇ ಸ್ವಲ್ಪ ಇಲ್ಲಿ ಬ್ಯಾಟ್ರಿ ಇದೆಯಾ?
ಇಲ್ಲ, ಬ್ಯಾಟ್ರಿ ಸಿಸ್ಟಮ್ ಆಗಲ್ಲ ಈ ಮಷಿನ್ಗಳಿಗೆ, ಸೆನ್ಸರ್ ಆಗಿರೋದ್ರಿಂದ
ಬ್ಯಾಟ್ರಿ ಬ್ಯಾಟ್ರಿ ಸಿಸ್ಟಮ್ ಆಗೋದಿಲ್ಲ, ಕರೆಂಟೇ ಬೇಕು.
ಯು ಪಿ ಎಸ್ ಒಂದು ಅಡ್ಜಸ್ಟ್ ಮಾಡ್ಬೋದು, ಆದ್ರೆ ಜನರೇಟರ್ ಯೂಸ್ ಮಾಡೋಕ್ಕಾಗಲ್ಲ.
ಆಗಲ್ಲ ಇದಕ್ಕೆ.
ಇಲ್ಲಿ ಸ್ವಲ್ಪ ಕರೆಂಟ್, ಮಳೆ ಎಲ್ಲ ಬಂದ್ರೆ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಆಗುತ್ತೆ.
ಹಾ, ಮಳೆ ಇಲ್ಲ ಅಂದ್ರೆ ಕರೆಂಟ್ ಪ್ರಾಬ್ಲಮ್ ಬಿಟ್ರೆ ಮತ್ತೆ ಬೇರೆ ಏನೂ ಅಲ್ಲ. ಮತ್ತೆ ಇವಾಗ ಅದೇ ಈಗ ಹೇಗೆ ಅಂದ್ರೆ ಮಷಿನ್ ಬಂದಾಗ್ಲಿಂದ ಸ್ವಲ್ಪ ಬಡ ಜನಗಳಿಗೂ ಸಮೇತ ನಾವು ಒಂದು ಡಿಸೈನ್ ಮಾಡಿಸ್ತೀವಿ ಅನ್ನೋ ಒಂದು ಆಸೆನ ಈಡೇರಿಸ್ಕೋಬಹುದು. ಈಗ ಮೊದಲೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು, ಅವ್ರನ್ನ ಹಿಡ್ಕೊಂಡ್ ಬರ್ಬೇಕಿತ್ತು, ಮಾಡ್ಬೇಕಿತ್ತು, ರೇಟ್ ಜಾಸ್ತಿ ಆಗ್ತಿತ್ತು.
ಹೌದು, ಓಕೆ.
ಇವು ಕೈಗೆಟುಕ ದರದಲ್ಲಿ ನಾವು ಅದರಲ್ಲೂ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈ ಲೋಕಲಲ್ಲಿ ಹಳ್ಳಿ ಆಗಿರೋದ್ರಿಂದ ಯಾರು ಪಾರ್ಟಿಗಳು ಬಂದ್ರು ಅವ್ರ ತಕ್ಕಾಗಿ ರೇಟಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ.
ಇದೇನಣ್ಣ ಇದು?
ಇದು ಆ್ಯಕ್ಚುಲಿ ವಾಸ್ತು ಬಾಗಿಲು ಡಿಸೈನ್ ಇದು.
ಇದು ಇದಕ್ಕೆ ಹ್ಮ್ ಹ್ಮ್
ಇದು ನಾವು ರೀಸೆಂಟಾಗಿ ನಾವು ಒಂದು ಇದನ್ನ ಅಂದ್ರೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ, ಅಂದ್ರೆ ಪಿಲ್ಲರ್ ಚೌಕಟ್ಟು ಅಂತ ಹೇಳ್ಬಿಟ್ಟು. ಅದನ್ನ ಈಗ ಕಾರ್ನರ್ ಎಲ್ಲ ಪಿಲ್ಲರ್ ಪಿಲ್ಲರ್ ರೀತಿ ಡಿಸೈನ್ ಮಾಡಿ ಇದು ಡೀಪ್ ಜಾಸ್ತಿ ಹಾಕಿ ಸೈಡ್ ಎಲ್ಲ ಇದನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಇದ್ರ ಮೇಲೆ ಇನ್ನು ಸ್ವಲ್ಪ ನೀವು ಇದು ಮಾಡಿ ಪಾಲಿಶ್ ಮಾಡ್ತೀರಲ್ಲ,
ಹೌದೌದು, ಇದನ್ನ ಇನ್ನು ಫಿನಿಶಿಂಗ್ ಆಗ್ತಿದೆ. ಇದ್ರ ಮೇಲೆ ಬ್ರಷ್ ಎಲ್ಲ ಹೊಡೆದು ನೀಟ್ ಮಾಡಿ ಈಗ ಫಿನಿಶಿಂಗ್ ಮಾಡ್ತೀವಿ, ಇನ್ನು ಪಾಲಿಶ್ ಎಲ್ಲ ಮಾಡ್ತೀವಿ.
ಅವಾಗ ಒಳ್ಳೆ ಫಿನಿಶಿಂಗ್ ಬರುತ್ತಲ್ಲ.
ಹಾ, ಒಳ್ಳೆ ಫಿನಿಶಿಂಗ್ ಬರುತ್ತೆ. ಇವಾಗ ಇನ್ನು ಮಾ ಇದ್ರ ಹಂತದಲ್ಲಿ ಈಗ ಹ್ಯಾಂಡ್ ವರ್ಕ್ ಎಲ್ಲ ಮಾಡಿ ಇದನ್ನ ಮಾಡಿ ಇಟ್ಟಿದ್ದೀವಿ. ಈಗ ಇದು ಅಕೇಶಿ ಮರ, ಹಾ, ಲೋಕಲ್ ವುಡ್ ಇದ್ರಲ್ಲಿ ಅದರಲ್ಲೂ ಇಷ್ಟು ಫಿನಿಶಿಂಗ್ ಬರುತ್ತೆ ಬರುತ್ತೆ ಹೌದು, ಗೊತ್ತೇ ಆಗಲ್ಲ.
ಇದು ಯಾವ ಮರ ಇದು? ಅಕೇಶಿ ಅಲ್ಲ? ಓಕೆ ಓಕೆ. ಫಿನಿಶಿಂಗ್ ಬರ ಚೆನ್ನಾಗಿ ಬರುತ್ತಲ್ಲ, ಗೊತ್ತೇ ಆಗಲ್ಲ ಅಲ್ಲ ಅದು. ಇದು ಪಾಲಿಶ್ ಎಲ್ಲ ಮಾಡಿದ್ಮೇಲೆ ಸಕ್ಕತ್ತಾಗಿ ಬರುತ್ತೆ.
ಹಾ, ತುಂಬ ಆಗತ್ತೆ. ಇದು ನೀಟಾಗಿ ಇದು ಹ್ಯಾಂಡ್ ವರ್ಕ್ ಆಗಿದೆ ಅಷ್ಟೇ.
ತುಂಬಾ.
ಈಗ ಮಿಷಿನ್ ಅಂತ ತೆಗೆದು ಇನ್ನು ಪಾಲಿಶ್ ಹಾಕ್ಬೇಕು.
ಓಕೆ, ಇದೇ ಮಾಡಿರೋದಾ?
ಹಾ, ಅದು ಊಟ ಅವರಿಗೆ ಆರ್ಡರ್ ಮಾಡಿದ್ದು, ಇನ್ನು ಫಿನಿಶಿಂಗ್ ಹಂತದಲ್ಲಿ ಇನ್ನು ಫೈನಲ್ ಆಗಲಿಲ್ಲ.
ಹಾ ಹಾ ಹ್ಮ್ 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 ಹ್ಮ್.
ಅಷ್ಟೇ. ಇಂಕ ಅವ್ರಿಗೆ ನಮ್ಮ ವರ್ಕ್ಶಾಪ್ ಎಲ್ಲ ನೋಡಿದ್ದೀರಿ. ಈಗ ಹೀಗೆ ಬನ್ನಿ. ನಿಮ್ಮ ಇಲ್ಲಿ ಒಂದು ವಿಶೇಷ ಅಂದರೆ ನಾವು ನಮ್ಮದೇ ಆದ ರೇಟು ಅಂತ ಅಲ್ಲ, ನಿಮಗೆ ತಕ್ಕಾಗಿ ರೇಟಿಗೆ ನಿಮಗೆ ಬೇಕಾದ ಡಿಸೈನನ್ನು ಒಳ್ಳೆಯ ರೀತಿಯಲ್ಲಿ, ಅದು ಯಾವುದೇ ಥರದ ದೇವಸ್ಥಾನದಾಗಿರ್ಬೋದು, ಕಲ್ಲಿನ ಮೂರ್ತಿಗಳಾಗಿರ್ಬೋದು ಅಥವಾ ಮರದ ಕೆತ್ತನೆಗಳಾಗಿರ್ಬೋದು, ಯಾವುದಾದ್ರೂ ಸರಿ ನಾವು ಒಳ್ಳೆಯ ರೀತಿಯಲ್ಲಿ ಶಾಸ್ತ್ರೋಕ್ತವಾಗಿ ನಿಮಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದೇ ಥರ ನಮಗೆ ಇಲ್ಲಿ ಎಲ್ಲ ಗ್ರಾಮ, ಸುತ್ತಮುತ್ತ ಗ್ರಾಮ ಎಲ್ಲ ಇವರಿಗೂ ಸಹಕಾರ ಮಾಡಿದ್ದಾರೆ. ಎಲ್ಲ ಕಾರ್ಪೆಂಟರ್ಗಳಾಗಿರ್ಬೋದು, ಹಾಗೆ ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ಗಳಾಗಿರ್ಬೋದು, ಹಾಗೂ ನಮ್ಮ ಮನೆಯವರು ಎಲ್ಲರಿಗೂ ಇದರಿಂದ ಇಲ್ಲಿವರೆಗೆ ಇಲ್ಲಿ ಬ ಈಗ ಹಂತಕ್ಕೆ ಬಂದಿದ್ದೀವಿ. ಇನ್ನು ಮುಂದೆ ಹೆಚ್ಚಿನ ಹೆಚ್ಚಿನ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವಂಥ ಅವಕಾಶ ನೀವು ಮಾಡಿಕೊಡ್ತೀರ ಅಂತ ಹೇಳ್ಕೊಂಡು ನಮಸ್ಕಾರ.
ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ನಿಮಗೆ ಯಾವ ತರ ವರ್ಕ್ ಬೇಕಾದ್ರೂ ನೀವು ಇಲ್ಲಿ ಬಂದಗದ್ದೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಹರೀಶ್ ಅವರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅವ್ರ ನಂಬರ್ ಕೂಡ ನಾನು ಲಿಂಕ್ ಅಲ್ಲಿ ಹಾಕ್ತೀನಿ. ಸೊ ವಿಡಿಯೋನ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ಲೈಕ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ. ಸೊ ಇಂತಹ ಪ್ರತಿಭೆಗಳನ್ನ ನಾವು ನಮ್ಮ ಸಾಗರ ಸುತ್ತಮುತ್ತ ಪ್ರತಿಯೊಬ್ಬರಿಗೂ ನಾವು ಇಂತಹ ಪ್ರತಿಭೆಗಳನ್ನ ಹೋಗಿ ಬೆಳೆಸಬೇಕು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಬೆಂಬಲ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.